ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ಅತ್ಯಂತ ವಿಶೇಷವಾದಂಥ ವಿಡಿಯೋ ಮೂಲಕ, ಜನರಿಗೆ ಬೇಕಾದಂತ ಒಂದು ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಒಂದಷ್ಟು ಉಚಿತ ಕೊಡುಗೆಗಳನ್ನ ಅಥವಾ ಗ್ಯಾರಂಟಿ ಹೆಸರಲ್ಲಿ ಜನರಿಗೆ ಒಂದಷ್ಟು ಯೋಜನೆಗಳನ್ನ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆದ್ರೆ ಒಂದಷ್ಟು ಯೋಜನೆಗಳಲ್ಲಿ ಈಗ ಜನರಿಗೆ ತಲುಪಬೇಕಾದಂತ ಹಣ ತಲುಪ್ತಾ ಇಲ್ಲ. ವಿಶೇಷವಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೆ, ಯಾಕೆ ಹಣ ಬರ್ತಾ ಇಲ್ಲ, ಏನೆಲ್ಲ ಸಮಸ್ಯೆ ಆಗಿದೆ ಅಂತ ಹೇಳಿ. ಇವತ್ತು ಗ್ರೌಂಡ್ ರಿಯಾಲಿಟಿಯನ್ನ ಚೆಕ್ ಮಾಡೋಣ ಎನ್ನುವ ಕಾರಣಕ್ಕೆ ಒಂದಷ್ಟು ಹಳ್ಳಿಯ ಭಾಗಕ್ಕೆ ನಾನು ಬಂದಿದ್ದೇನೆ. ಎಷ್ಟು ಜನರಿಗೆ ಗೃಹಲಕ್ಷ್ಮಿ ಹಣ ಬರ್ತಿಲ್ಲ, ಎಷ್ಟು ಜನರಿಗೆ ಬರ್ತಾ ಇದೆ, ಜನ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಿದ್ದಾರೆ, ಅಥವಾ ಕೇವಲ ಚುನಾವಣೆಗೋಸ್ಕರ, ರಾಜಕೀಯಕ್ಕೋಸ್ಕರ, ತುಂಬಾ ಸ್ವಾರ್ಥಕ್ಕೋಸ್ಕರ ಮಾತ್ರ ಈ ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ರೆ ಏನ್ ಕತೆ ಅಂತ. ಬೆಂಗಳೂರಿಂದ ಹೆಚ್ಚು ಕಡಿಮೆ ಹಾಸನ ಭಾಗದವರೆಗೆ ಮಧ್ಯದಲ್ಲಿ ಯಾರ್ಯಾರು ಸಿಗ್ತಾರೋ ಅವರೆಲ್ಲರನ್ನೂ ಕೂಡ ನಾನು ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದಷ್ಟು ಹಳ್ಳಿ ಹಳ್ಳಿಗೆ ಹೋಗುವಂತ ಕೆಲಸವನ್ನ ಮಾಡ್ತಿದ್ದೀವಿ. ಇವತ್ತಿದೀಗ ತಿಪಟೂರು ಭಾಗದಲ್ಲಿ ಇರುವಂತ ಕನ್ನಂಗಟ್ಟಿ ಗೊಲ್ಲರಹಟ್ಟಿ ಬಳಿ ಇದ್ದೇನೆ. ಇಲ್ಲೊಂದಷ್ಟು ಮಹಿಳೆಯರಿದ್ದಾರೆ, ಎಲ್ಲರೂ ಕೂಡ ಟೊಮೊಟೊ ಹೊಲದಲ್ಲಿ ಕೆಲಸವನ್ನ ಮಾಡ್ತಿರುವಂತವ್ರು, ಎಲ್ಲ ಕೆಲಸಕ್ಕೆ ಹೊರಟಿದ್ದಾರೆ. ಒಂದೊಂದಷ್ಟು ಜನರು ಮಾತಾಡ್ಸ್ತಾ ಹೋಗೋಣ. ನಮ್ಮ gruhalakshmi yojane ಮುಂಚೆ ಹಣ ಬರ್ತಾ ಇತ್ತು, ಈಗ ಮುಂದೆ ಬರ್ತಾ ಇರ್ತೀವಿ, ಈಗ ಎಷ್ಟು ದಿನದ ಬರ್ತಾ ಇಲ್ಲ?
ಮುಂಚೆ ಬರ್ತಾ ಇತ್ತು, ಇವಾಗ ಬರ್ತಾ ಇಲ್ಲ. ಇವಾಗ ಅದೇ ಎಲೆಕ್ಷನ್ ಆದಾಗ್ಲಿಂದ ಬರ್ತಾನೆ ಇಲ್ಲ.
ಬರ್ತಾ ಆಮೇಲೆ ಒಂದು ದಿನ ಬಂದಿಲ್ಲ ಎಲೆಕ್ಷನ್ ಆದ್ಮೇಲೆ.
ಇಲ್ಲ, ಬಂದೇ ಇಲ್ಲ.
ನೀವು ಯಾರಾದ್ರೂ ಕೇಳಿದ್ರೆ ಯಾಕೆ ಬರ್ತಿಲ್ಲ ಅಂತ?
ಏನು ಕೇಳಿಲ್ಲ ಸರ್. ಅದಕ್ಕೆ ಹಾಕಲ್ಲ ಇನ್ನ ಅಂತ ಅಂದ್ರಲ್ಲ, ಸುಮ್ಮನಾದ್ವಿ.
ಹ್ಮ್
ಇವಾಗ ಹಾಕ್ತಾರೆ ಅಂತ ಇದ್ರಲ್ಲೆಲ್ಲ ತೋರಿಸ್ತಾರಲ್ಲ, ಮೊಬೈಲ್ ಕೊಟ್ಟವ್ರಲ್ಲ, ಅದೇನೋ ಹಾಕ್ಬೋದೇನೋ ಅನ್ಕೊಂಡು ಸುಮ್ಮನೆ ಇದೀವಿ.
ಈಗ ಯಾರನ್ನ ಕೇಳಿದ್ರಿ? ಈಗ ದುಡ್ಡು ಹಾಕ್ತಾರ ಹಾಕಲ್ಲ ಅಂತ ಯಾರನ್ನಾದ್ರು ಕೇಳಿ, ಬ್ಯಾಂಕ್ನವ್ರನ್ನ ವಿಚಾರಿಸಿಲ್ಲ?
ಯಾರು ಇಲ್ಲ ಸರ್, ಯಾರನ್ನು ಕೇಳಿಲ್ಲ.
ಈಗ ಏನಂತೀರಿ? ಈಗ ಕಾಂಗ್ರೆಸ್ನವ್ರು ಹೇಳಿದ್ರು, ಓಟ್ ತಗೊಂಡ್ರು, ನಿಮಗೆ ಗೃಹಲಕ್ಷ್ಮಿ ಎಷ್ಟು ದುಡ್ಡು ಹಾಕ್ತಿವಿ, ಇನ್ನೊಂದು ಯಾವ್ದೋ ಗ್ಯಾರಂಟಿ ಯೋಜನೆ ಕೊಡ್ತೀವಿ ಅಂತ. ಈಗ ಕೊಡ್ತಿಲ್ಲ, ಒಂದ್ 4 ತಿಂಗಳಿಂದ ಬರ್ತಿಲ್ಲ.
ಏನು ಕೊಡ ಈಗ ನಾವಿನ್ನೇನು ಹೇಳಿ ಸರ್ ಅವ್ರಿಗೆ?
ಈಗ ಏನಂತೀರಿ ಕಾಂಗ್ರೆಸ್ನವರಿಗೆ? ಹ್ಮ್
ಅದೇ ಹಾಕ್ಬೇಕು, ಆಗೋದು ಒಪ್ಕೊಂಡಿದ್ರು ತಾನೇ ಹಾಕ್ಬೇಕು ಇವಾಗ.
ಹ್ಮ್
ಇಲ್ಲ ಅವಾಗಲೇ ಅದನ್ನ ಮಾಡೋಕ್ಕಾದ್ಮೇಲೆ ಸುಮ್ಮನೆ ಆಗ್ಬೇಕಾಗಿತ್ತು.
ಹ್ಮ್
ಇವಾಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಇವಾಗ ಮತ್ತೆ ಮಧ್ಯದಲ್ಲಿ ಹಾಕಲ್ಲ ಅಂತಂದ್ರೆ
ಹ್ಮ್ ಹ್ಮ್ ಮಾತು ಕೊಟ್ಟ ಮೇಲೆ ಮಾತು ಉಳಿಸ್ಕೋಬೇಕು.
ಮಾತು ಉಳ್ಸ್ಕೊಬೇಕು.
ಹ್ಮ್ ಹ್ಮ್
ಇಲ್ಲ ಆಗಲ್ಲ ಅಂದಮೇಲೆ ಅವಾಗಲೇ ಸುಮ್ಮನೆ ಆಗ್ಬೇಕಾಗಿತ್ತು ಅವರು. ಅದನ್ನ ಮಧ್ಯದಲ್ಲಿ
ಈ ಗೃಹಲಕ್ಷ್ಮಿ ಹಣ ನಿಮ್ಗೆ ಏನಕ್ಕಾದ್ರೂ ಬಳಕೆ ಆಗ್ತಿತ್ತಾ? ಅಂದ್ರೆ ಏನಕ್ಕಾದ್ರೂ ಯಾವ ರೀತಿ ಬಳಸ್ತಾ ಇದ್ರಿ?
ಬಳಕೆ ನಾವು ಏನಕ್ಕಾಗಲಿ ಮನೆ ಖರ್ಚಿಗೆ ಆಗಲಿ ಅಥವಾ ಹಿಂಗೆ ಸಂಘದಲ್ಲಿ ಲೋನ್ ತಗೊಂಡಿದ್ದೀವಿ, ಅದಕ್ಕೆ ಅಡ್ಜಸ್ಟ್ ಆಗದಿದ್ರೆ ಅದಕ್ಕೆ ಎಲ್ಲ ಹಾಕಣೆವು, ಹಾಕಣದೆಲ್ಲ ಮಾಡೇವು ಸರ್.
ಹ್ಮ್ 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 ಏನೋ ಒಂದು ದುಡ್ಡು ಬರುತ್ತೆ ಅಂತ ನಂಬಿಕೆ ಇತ್ತು.
ನಂಬಿಕೆ ಇತ್ತು.
ಹ್ಮ್
ಇವಾಗ ನಂಬಿಕೆನೂ ಇಲ್ಲ, ಇನ್ನು ಹಾಕಲ್ಲ ಅಂದ್ರಲ್ಲ, ಅದಕ್ಕೆ ನಾವು ಅತ್ಲಾಗೆ ಸುಮ್ಮನೆ ಆದ್ವಿ.
ಹ್ಮ್ ಹ್ಮ್ ಈಗ ಸರ್ಕಾರ ಬಂದು ಬರೀ ಒಂದೇ ವರ್ಷಕ್ಕೆ ಹಿಂಗಾಗಿದೆ, ಇನ್ನು 4 ವರ್ಷ ಬಾಕಿ ಇದೆ.
ಒಂದು
ಏನಂತೀರಿ, ಏನ್ ಕೇಳ್ಕೊತೀರ ಅವರಿಗೆ?
ಅವ್ರಿಗೆ ಇನ್ನೇನು ಕೇಳ್ಕೊಳ್ಳೋದು, ಮಾಮೂಲಿ ಹೆಂಗೆ ಹಾಕ್ತಿದ್ರು ಹಂಗೆ ಹಾಕ್ಬೇಕು.
ಹ್ಮ್
ಭರವಸೆ ಕೊಟ್ಟರು, ಈಗ ಹಾಕಿಲ್ಲ.
ಹ್ಮ್ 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 ಏನ್ ಕೆಲಸ ಮಾಡ್ತೀರಮ್ಮ ನೀವು?
ನಾವು ತೋಟದಲ್ಲಿ ಹಿಂಗೆ ತರಕಾರಿ ಅದು ಇದು ಕುಯ್ಯೋಕ್ಕೆಲ್ಲ ಹೋಗ್ತೀವಿ ಸರ್.
ಹ್ಮ್ ಹ್ಮ್ ಎಷ್ಟು ಸಿಗುತ್ತೆ ಒಂದಿನ ಕೂಲಿ?
ನಾವು ಬಡವರು, ಏನಿಲ್ಲ. ಒಂದಿನ ಕೂಲಿ 300 400 ಅಷ್ಟೇ ಸರ್.
ಅಂದ್ರೆ ಡೈಲಿ ಕೆಲಸ ಇರುತ್ತಾ?
ಡೈಲಿ ಕೆಲಸ ಇರುತ್ತೆ.
ಡೈಲಿ ಕೆಲಸ ಇರುತ್ತೆ.
ಹ್ಞೂ.
ಹೆಂಗೆ ಜೀವನ ಹೆಂಗ್ ಸಾಗ್ತಿದೆ ಈಗ?
ಯಾವ ಪಾವ ಆದ್ರೆ ಇನ್ನೇನು ಜೀವನ ಹಿಂಗೆ ಸಾಗೋದು ಸರ್. ಇನ್ನೇನು ಮಾಡೋದು, ಜೀವನ ಬಿಡೋಕ್ಕಾಗುತ್ತೆ ಹಂಗಂತ? ಏನಾರ ಮಾಡಲೇಬೇಕು ಸರ್.
ಏನಮ್ಮ ಹೆಸರು ನಿಮ್ದು?
ರುಕ್ಮಿಣಿ ಸರ್.
ಅಮ್ಮ, ನಿಮ್ಗೆ ಮುಂಚೆ ಬರ್ತಿತ್ತ ಗೃಹಲಕ್ಷ್ಮಿ ಹಣ?
ಮುಂಚೆ ನಮ್ಮ ಅಮ್ಮಂಗೆ ಬರ್ತಿತ್ತು, ಈಗ ಬರ್ತಾ ಇಲ್ಲ. ಅದನ್ನ ನಮ್ಮ ಅಮ್ಮ ಒಂದ್ ನಾಲ್ಕೈದು ಸಲ ಬ್ಯಾಂಕಿಗೆ ಹೋಗಿ ವಿಚಾರಿಸ್ತು, ಅದ್ ಬಂದಿಲ್ಲ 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 ಅಂದ್ರು. ಆದ್ರೂ ಸರ್ಕಾರ ಈ ತರ ಮಾಡಬಾರ್ದಿತ್ತು, ನಂಬಿಕೆ ದ್ರೋಹ ಮಾಡ್ತು. ಈಗ ನಮ್ಮ ಎಲ್ಲ ಓಟ್ ಹಾಕ್ಸ್ಕೊಳೋವರೆಗೂ ಆ ಗ್ಯಾರಂಟಿ ಈ ಗ್ಯಾರಂಟಿ ಅಂತ 5 ಗ್ಯಾರಂಟಿ ಕೊಡ್ತು.
ಎಲ್ಲ ಭರವಸೆ ಕೊಡ್ತಾರೆ, ಓಟ್ ಹಾಕಿದ್ಮೇಲೆ ಎಲ್ಲ ಭರವಸೆನೂ ಇರಲ್ಲ.
ಈಗೆಲ್ಲ ಭರವಸೆ ಕೊಟ್ಟಾದ್ಮೇಲೆ ಈ ತರ ಮೋಸ ಮಾಡೋದ್ ತಪ್ಪಲ್ವಾ? ನಾವು ಎಷ್ಟ್ ನಂಬಿಕೆ ಇಟ್ಟು ಅವ್ರ ಮೇಲೆ ನಮ್ಮ ರಾಜ್ಯದಲ್ಲಿ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶಕ್ಕಲ್ವಾ ನಾವು ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ ಆರ್ಸಿದೀವಿ ಅಂದ್ರೆ ಆ ವ್ಯಕ್ತಿಗೆ ಎಷ್ಟು ಜವಾಬ್ದಾರಿ ಇರ್ಬೇಕಲ್ವಾ? ಆ ವ್ಯಕ್ತಿಗೆ ಜವಾಬ್ದಾರಿ ಇಲ್ಮೇಲೆ ಯಾಕೆ ಅವರಿಗೆ CM seat ಬೇಡ? ಅವರೇ ಬೇಡ, ಬೇರೆಯವ್ರನ್ನ ಯಾರು ಇರ್ಲಿ ಹೇಳು. ನಮ್ಮ ರಾಜ್ಯ ಒಳ್ಳೆ ರೀತಿ ನಡೆಸ್ಕೊಂಡು ಹೋಗೋಂಥ ಪ್ರಜೆ ಬರ್ಲಿ ನಮ್ಗೆ. ಇಂಥ ಪ್ರಜೆ ನಮಗೆ ಬೇಕಾ?
ಅಂದ್ರೆ ಈಗ ಎಲೆಕ್ಷನ್ ಟೈಮಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ರಲ್ಲ, ನಿಮ್ಗಂದ್ರೆ ಉಚಿತ ಬಸ್ ಕೊಡ್ತೀವಿ, ಅಂದ್ರೆ ನಿಮ್ಮ ಅಕೌಂಟಿಗೆ ಹಣ ಹಾಕ್ತೀವಿ ಅಂತ, ಅದನ್ನೆಲ್ಲ ನೋಡಿ ನೀವು ಓಟ್ ಹಾಕಿದ್ರಾಗ?
ಅದನ್ನೆಲ್ಲ ನೋಡ್ ಓಟ್ ಹಾಕ್ಲಿಲ್ಲ. ಆದ್ರೆ ನಮ್ಗೆ ಒಳ್ಳೆ ಪ್ರಜೆ ಸಿಗ್ತಾನೆ ಅಂತ ಓಟ್ ಹಾಕ್ತು.
ನಾವು ಹಾಕ್ಬೇಕು ಹಾಕ್ತು ಸರ್ ಅದನ್ನ.
ಆದ್ರೆ ಕೆಲವರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಿದಾರಲ್ಲ, ಅವ್ರಿಗೆ ಕೆಲವ್ರಿಗೆ ಅದರಿಂದ ಎಷ್ಟೋ ಹೆಲ್ಪ್ ಆಗಿದೆ.
ನಾವೇನು ಅವ್ರು ಹಾಕ್ತಾರೆ ಅಂತ ನಾವೇನು ಹಾಕಿಲ್ಲ, ನಾವು ಹಾಕ್ಬೇಕು ಹಾಕ್ಬೇಕು.
ಈಗ ಸಡನ್ ಆಗಿ ನಿಲ್ಸ್ಬಿಟ್ರೆ ಅವ್ರ ಗತಿ ಏನು? ಮುಂಚೆ ಏನೋ ಹೆಂಗೋ ನಡೀತಿತ್ತು, ಅವ್ರು ಹೆಂಗ ಮಾಡ್ಕೊಳೋರು. ಈಗ ಇವ್ರು ಯಾಕೆ ಗ್ಯಾರಂಟಿ ಕೊಡ್ಬೇಕಿತ್ತು? ಇವ್ರು ಸುಮ್ಮನೆ ಇರ್ಬೇಕಿತ್ತು. ಇವ್ರು ಸುಮ್ಮನೆ ನಾವು ಬಸ್ ಉಚಿತ ಕೊಡ್ತೀವಿ, ಕರೆಂಟ್ ಉಚಿತ ಕೊಡ್ತೀವಿ, 200 ಯೂನಿಟ್ ಕೊಡ್ತೀವಿ, ಗೃಹಲಕ್ಷ್ಮಿ ಕೊಡ್ತೀವಿ, ಅನ್ನ ಭಾಗ್ಯ ಕೊಡ್ತೀವಿ ಅಂತ ಯಾಕೆ ಹೇಳ್ಬೇಕಿತ್ತು?
ಫ್ಯೂಚರ್ ಎಲ್ಲದನ್ನು ಯೋಚನೆ ಮಾಡ್ಬೇಕು
ಇವ್ರು ಇಷ್ಟೆಲ್ಲ ಹೇಳದ್ರಿಂದ ತಾನೇ ಅವರು ಒಂದು ಆ ಭರವಸೆ ಮೇಲೆ ಥೂ ನಮ್ದು ನಮ್ಮ ಪ್ರಜೆ ನಮ್ಮ ದೇಶಕ್ಕೆ ಒಳ್ಳೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ ತಾನೇ ಅವರು ಗೆಲ್ಸಿತ್ತು. ಇವ್ರು ಇಷ್ಟೊಂದು ಮೋಸ ಮಾಡಿದ್ಮೇಲೆ ಇವ್ರ ಮೇಲೆ ನಂಬಿಕೆ ಇಡೋದು ಹೇಗೆ?
ಏನಂತೀರಿ ಸಿದ್ದರಾಮಯ್ಯವರು, DK Shivakumar ಅವರೇ ಪದೇ ಪದೇ ಭರವಸೆ ಕೊಟ್ಟಿದ್ದು ನಿಮ್ಮ ದುಡ್ಡು ಬರುತ್ತೆ ದುಡ್ಡು ಬರುತ್ತೆ ಅಂತ, ಏನಂತೀರಿ ಅವರಿಗೆ?
ಅವ್ರನ್ನ ನೋಡ್ಸಕ್ಕೆ
ಅವರು ಸುಮ್ಮನೆ ಈಗ ಅವ್ರ ಗೆದ್ಯಕ್ಕೋಸ್ಕರ ನಮ್ಗೆ ಆಸೆ ತುಂಬಿಸಿ ಮೋಸ ಮಾಡಿದ್ರು ಅಂತ ಅನಿಸ್ತಾ ಇತ್ತು ನಮ್ಗೆ.
ಅದೇ
ಅವ್ರಿಗೆ ನಿಜವಾಗ್ಲೂ ನಮ್ಮ ಪ್ರಜೆಯನ್ನ ಕರುಣೆ ಇದ್ರೆ, ನಮ್ಮ ಪ್ರಜೆ ನಮ್ಮ ಬಗ್ಗೆ ಎಷ್ಟು ಇದು ಮಾಡಿ ಗೆಲ್ಸಿದ್ದಾರೆ, ನಮ್ಮ ಬಗ್ಗೆ ಇದೆಲ್ಲ ಮಾಡಿದ್ದಾರೆ ಅಂತ ನಂಬಿಕೆ ಇದ್ರೆ ಎಷ್ಟೋ ಸಂಸಾರಗಳು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತೀವಿ.
ಭರವಸೆ
ಎಷ್ಟು ಚೀಟಿ, ಒಂದ್ ಮಕ್ಳು ಫೀಸೇ ಅಲ್ಲಿ ಪ್ರತಿಯೊಂದಕ್ಕೂ ಯೂಸ್ ಮಾಡಿದ್ದಾರೆ. ಇವಾಗ ಸಡನ್ ಆಗಿ ನಿಲ್ಸಿದ್ರೆ ಅವ್ರ ಗತಿ ಏನು?
ನಿಮ್ಮ ಹೆಸರೇನಮ್ಮ?
ಲಕ್ಷ್ಮಿ.
ಓಕೆ ಅಮ್ಮ, ನಿಮಗೆ ಬರ್ತಿತ್ತ ಗೃಹಲಕ್ಷ್ಮಿ ಹಣ?
ಗೃಹಲಕ್ಷ್ಮಿ ಹಣ ಬರೋದು ಈಗ ಒಂದು 4 ತಿಂಗಳಿಂದ
ಹಾ
ಎಲ್ಲರಿಗೂ ಅದೇ ಸರ್
ಬಂದಿಲ್ಲ.
ಹಾ
ಬಂದಿರೋದು ಇಲ್ಲಿ.
ಇಲ್ಲ, ಬರ್ತಾ ಇಲ್ಲ.
ಹಾ
ಏನು ಮಂಗಳಾಲಯ ಬರಕ್ ಹೋಗ್ಬೇಡ್ರಿ ಅಂದರು.
ಹಾ ಈಗ ದಿಢೀರ್ ನಿಂತು ಹೋಗ್ಬಿಡ್ತಾ ದುಡ್ಡು ಬರೋದು?
ನಾವಿನ್ನೇನು ಹೋಗ್ತಾ ಇಲ್ಲ ಅದಕ್ಕೆ ಬ್ಯಾಂಕಿಗೆ. ದಿಢೀರ್ನ ಒಂದೇ ಸತಿ ನಿಂತೋಯ್ತಲ್ಲ, ಇನ್ನು ಹೋಗ್ತಾನೆ ಇಲ್ಲ.
ಹಾ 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 ಹಾ
ಇನ್ನು ಮನೆಯೆಲ್ಲ ಕೊಡ್ತೀವಿ ಅಂದರು ಮನೆನೂ ಕೊಡಲಿಲ್ಲ.
ಯಾವ್ದಾರ ಒಂದು ಮನೆ ಅದಕ್ಕೆ ಮೇಂಟೈನ್ ಆಗೋದು ಸರ್ ಅವರು ಕೊಡೋದು.
ಇರಕ್ಕೆ ಮನೆಯೇ ಇಲ್ಲ ನಮಗೆ. ಗುಡ್ಲು ಮನೇಲಿ ಮಳೆ ಬಂದ್ರೆ ಸೋರೋದು.
ಹಾ ಹ್ಮ್
ಈ ಮಕ್ಳುಗಳು ಎರಡು
ಹ್ಮ್
ಇಲ್ಲಿ ಅಲ್ಲೆಲ್ಲ ಕೂಲಿ ಮಾಡೇ
ಭಾರಿ ಸಖತ್ತು ತೊಂದ್ರೆ.
ಹ್ಮ್ ಹ್ಮ್ ಹೌದು, ಈಗ ಸದನ ಎಲ್ಲ ನಡೆಯುತ್ತೆ, ನಿಮಗೆ ಗೊತ್ತಾ?
ಜೀವನ ಮಾಡ್ಬೇಕು ಸರ್.
ಸೆಷನ್ ಎಲ್ಲ ನಡೆಯುತ್ತೆ, ಅದ್ರಲ್ಲಿ ನಿಮ್ಮ ವಿಚಾರ ಎಲ್ಲ ಚರ್ಚೆ ಆಗ್ಬೇಕು. ಬರೀ ಅವ್ರವರೇ ಕಿತ್ತಾಡ್ಕೊಳ್ತಿದ್ದಾರೆ.
ಅವ್ರವ್ರ ಕಿತ್ತಾಡ್ಕೆ ಅವ್ರು ಏನಾರ ಮಾಡ್ಕೊಳ್ಳಿ, ನಮ್ಗೆ ಇರಕ್ ಮನೇನೂ ಇಲ್ಲ,
ಕಿತ್ತಾಡ್ಕೊಂಡು ಅವರೇ ಸಾಯೋದು
ಹ್ಮ್
ಮಕ್ಳುಗಳ್ನ ಸಾಕೋದೇ ಕಷ್ಟಕ್ಕೆ ಬಂದೋಯ್ತಿ.
ಮಾಡ್ಕೊಂಬಿಟ್ಟು ಅವರೇ ಕಿತ್ತಾಡ್ಕೊಂಡು ಸಾಯೋದು.
ಹ್ಮ್
ಹೆಂಗ ಅದ್ರಲ್ಲೂ ಒಂದೊಂದಿಷ್ಟು ಆಕಾರ ಏನೋ ಮಕ್ಳು ಪಕ್ಳನ್ನ ಓದಿಸ್ಕೊಂಡು
ಬಡ ವಿದ್ಯಾರ್ಥಿಗಳಿಗೆ ಅಂತ ಒಂದ್ ವೇತನ ಏನಾದ್ರು ಕೊಡ್ಬೇಕು ತಾನೆ.
ಹ್ಮ್
ಏನೋ ಮನೆ ಭಂಗ ನೆಡ್ಸ್ಕೊಂಡು ಹೋಗ್ಯವು.
ಹ್ಮ್ ಅಲ್ಲ, ನೀವು ಗೃಹಲಕ್ಷ್ಮಿ ಹಣ ಬರ್ತಿತ್ತಲ್ಲ, 2000 ರೂಪಾಯಿ ಬರ್ತಿತ್ತಲ್ಲ, ಅದು ಯೂಸ್ ಆಗ್ತಿತ್ತ ನಿಮಗೆ?
ಈಗ ನಮ್ಗೆ ನಾವು ಚೀಟಿಗಳು ತಂಡಿದ್ದು, ಒಂದು ಚೀಟಿಗೆ ಮನೆಗೆ
ಏನೇನಕ್ಕೆ ಬಳಸ್ತಿದ್ರಿ ನೀವು? ಹ್ಮ್
ಚೀಟ್ಗಳಿಗೆ, ಮಕ್ಳಿಗೆ ಹೋಗ್ತಾ ಇನ್ನ ಮನೆ ಖರ್ಚುಗಳಿಗೆ
ರೇಷನ್ ಇಲ್ದಿದ್ರೆ ರೇಷನ್ಗೆ, ಇನ್ನು ಮಕ್ಳಿಗೆ
ಹ್ಮ್
ಎಲ್ಲದಕ್ಕೂ ಮೇಂಟೈನ್ ಆಗೋದು.
ಓದಕ್ಕೆ ಏನೇನ್ ಕರವೋ ಒಂದೊಂದು ತಿಂಗ್ಳು ಹೆಲ್ಪ್ ಮಾಡ್ಕೊಂಡೇನು.
ಹ್ಮ್ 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 ಈಗ ನಿಮಗೆ ಬರ್ತಿಲ್ಲ, ಬಹಳ ಇದಾಗ್ಬಿಟ್ಟಿದೆ, ಸಮಸ್ಯೆ ಆಗಿದೆ.
ಭಾಳ ತೊಂದರೆ.
ಈಗ ಏನ್ ಕೆಲಸ ಮಾಡ್ತೀರಿ ಅಮ್ಮ?
ಈಗ ನಾವು ಹಿಂಗೆ ತರಕಾರಿ ಕೆಲಸ.
ಕೂಲಿ ಎಲ್ಲ ಚೆನ್ನಾಗಿ ಸಿಗುತ್ತಾ? ಪರವಾಗಿಲ್ಲ. ಎಷ್ಟು ಜನ ಮಕ್ಕಳು?
ಕೂಲಿ ಅದೇ ಯಾವ ಆದ್ರೆ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಸಿಗಲ್ಲ ಸರ್.
ಯಾವ ಆದ್ರೆ ಈಗ ಆರೇ ತಿಂಗಳಾಯ್ತು ಅದೇ ಹೋಗಿ ಎಲ್ಲೂ ಕೆಲಸ ಇಲ್ಲ.
ಹ್ಮ್ ಹಾ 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 ಅಕ್ಕ, ಇದು ಹೇಳ್ತಾ ಇದ್ರಿ, ವೇತನ ಎಲ್ಲ ಬರ್ತಾ ಇಲ್ಲ ಮಕ್ಕಳಿಗೆಲ್ಲ ಅಂತ, ವಿದ್ಯಾರ್ಥಿ ವೇತನ.
ಎಲ್ ಬರ್ತಿದೆ ಸರ್? ನಾವು ವರ್ಷಕ್ಕೊಂದ್ಸಲ ಇನ್ಕಮ್ಮು ಅಂತ ಎಲ್ಲ ಮಾಡಿಸ್ರಿ ಅಂತ ಸ್ಕೂಲಾಗ ಹೇಳ್ತಾರೆ.
ಹ್ಮ್
ಪ್ರತಿಯೊಂದು ಇನ್ಕಮ್ಮು ಎಲ್ಲ ಮಾಡಿಸ್ತಾ ಎಲ್ಲ ಇದೀವಿ. ಇಷ್ಟ್ ದಿನ ಐತೆ, 4 ವರ್ಷ ಆಗೈತೆ ನಮ್ಮ ಪಾಪುಗೆ, 4ನೇ ಕ್ಲಾಸು, 4 ವರ್ಷದಿಂದ 1 ರೂಪಾಯಿ ದುಡ್ಡು ಬಂದಿಲ್ಲ.
ಹ್ಮ್ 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 ಹ್ಮ್
ಇದೆಲ್ಲ ಮೋಸ ತಾನೆ.
ಹ್ಮ್
ಮಾಡಿಸ್ಬೇಕಾದ್ರೆ ನಮ್ಗೆ ಎಷ್ಟು ಶ್ರಮ ಇರುತ್ತೆ, ಅಲ್ಗೋಗ್ರಿ ಇಲ್ಗೋಗ್ರಿ, ಅದ್ ಮಾಡಿಸ್ರಿ ಇದ್ ಮಾಡಿಸ್ರಿ, ಗ್ರಾಮವನ್ಗೆ ಹೋಗ್ರಿ ಅಂತ ಎಲ್ಲ ಹೇಳ್ತಾರೆ.
ಹ್ಮ್
ನಾವು ಹೋಗೆಲ್ಲ ಹೋಗಿ ಪರದಾಡ್ಕೊಂಡು ನಮ್ ಕೆಲ್ಸ ಕಾರ್ಯಗಳನ್ನೆಲ್ಲ ಬಿಟ್ಟು ಮಾಡಿಸ್ತೀವಿ.
ಹ್ಮ್
ಬರ್ಬೇಕು, ಬರುತ್ತೆ, ನಮ್ಗೊಂದ್ ಹೆಲ್ಪ್ ಆಗುತ್ತೆ, ನಮ್ಮ ಮಕ್ಳು ಎಜುಕೇಶನ್ಗೆ ಒಂದ್ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ತಾನೇ ನಾವು ಕೆಲ್ಸ ಕಾರ್ಯಗಳನ್ನೆಲ್ಲ ಬಿಟ್ಟು ಮಾಡೋದು.
ಹ್ಮ್
ಇವ್ರು ಅದನ್ನು ಆಗ್ತಾ ಹೋದ್ರೆ ಮುಂದೆ ಏನು?
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದ್ ವಿಷಯದಲ್ಲೂ ಇದೇ ತರ ಮಾಡ್ಕೊಂಡು ಹೋದ್ರೆ ನಮ್ ಮುಂದೆ ನಾವು ನಂಬಿರೋದೇ ಸುಳ್ಳ.
ಓಕೆ. ಈ ಫ್ರೀ ಬಸ್ಸಿಂದ ಹೆಲ್ಪ್ ಆಗ್ತಿದ್ಯಾ?
ಫ್ರೀ ಬಸ್ಸಿಂದ ಪರವಾಗಿಲ್ಲ, ಅದೊಂದ್ ಹೆಲ್ಪ್ ಆಗ್ತೈತೆ ಅದು.
ಹ್ಮ್ ಹ್ಮ್ ಹಾ, ಬಸ್ಸಿಗೆ ಹೋಗಲ್ಲ.
ಬಸ್ಗಳಿಗೆ ಹೋಗಲ್ಲ ಸರ್ ನಾವು, ಬಸ್ಗಳಿಗೆ ಹೋಗಲ್ಲ.
ಎಲ್ಗೋ ಎಲ್ಲ ಒಂದ್ ತಿಂಗ್ಳಿಗೆ ಒಂದ್ಸತಿಲ್ಲ 6 ತಿಂಗ್ಳಿಗೆ ಒಂದ್ಸಲ ಹೋಗ್ತೀವಿ,
ಯಾವಾಗ್ಲ ಕೆಲ್ಸಕ್ಕೆ ಹೋಗಿ ಬಂದು ಸಾಯಂಕಾಲ
ಹಾ
ಕೆಲ್ಸಕ್ಕೆ ಹೋಗೋದೇ ಆಗಿರುತ್ತೆ.
ಏನೋ ಮಕ್ಳುಗಳಿದ್ರೆ
ಹಾ
ಅದರಿಂದ ಇನ್ನೇನ್ ಹೆಲ್ಪ್ ಆಗುತ್ತೆ?
ಬೈಕುಗಳ ಕರ್ಕೊಂಡು ಹೋಗಿ ಬರ್ತಾರೆ ಅಷ್ಟೇ.
ಕೆಲವ್ರು ಹೋಗಂತರ್ಗೆ ಹೆಲ್ಪ್ ಆಗೈತೆ, ಇಲ್ಲ ಅಂತ ನಾವ್
ಹಾ
ಹೋಗಂತವ್ರಿಗೆ ನಾವೇನ್
ಹೇಳಲ್ಲ.
ಹಾ ಹಾ
ಕೆಲ್ವು ಹೋಗಂತರ್ಗೆ ಹೆಲ್ಪ್ ಆಗಿದೆ,
ಹಂಗೇನು
ಹ್ಮ್
ಬಟ್ ಆದ್ರೆ ಈಗಂತ ಇಲ್ಲ.
ಟ್ರಿಪ್ ಹೊಡಿಯಕ್ ಹೋಗಲ್ಲ ಸರ್ ನಾವೇನ್ ಹಂಗೆ.
ಓಕೆ. ಈ ಅನ್ನ ಭಾಗ್ಯದ್ದು ಅಂದ್ರೆ ಗಂಡ್ ಮಕ್ಳನ್ನ ಕೇಳ್ಬೇಕು.
ಸದ್ಯ ಕೂಲಿ ಮಾಡಿ
ಈ ಸರ್, ಅನ್ನ ಭಾಗ್ಯ ದುಡ್ಡು ಬರ್ತಿದ್ಯಾ?
ಸರ್, ಅನ್ನ ಬಗ್ಗೆ ಸರ್ ಬದೈತೆ ಸರ್.
ಅನ್ನ ಭಾಗ್ಯ ಬರ್ತಿದೆ.
ಹ್ಞೂ ಸರ್, ಹಾಕಿದ್ದಾರೆ.
ಗೃಹಲಕ್ಷ್ಮಿದು ನಿಮ್ಮ ಮನೇಲಿ?
ಸರ್, ಗೃಹಲಕ್ಷ್ಮಿ ಬಂದಿಲ್ಲ ಸರ್. ಎಲೆಕ್ಷನ್ ಆಗತಕ್ಕ ಬಂದಿತ್ತು ಸರ್.
ಹ್ಮ್
ಎಲೆಕ್ಷನ್ ಆದಮೇಲೆ ದುಡ್ಡು ಯಾವುದು ಬಂದೇ ಇಲ್ಲ, ಗೃಹಲಕ್ಷ್ಮಿ ಯಾವುದು ಬಂದಿಲ್ಲ ಸರ್.
ಹಾ ಹಾ ಓಕೆ ಓಕೆ. ನೀವು ಒಳ್ಳೆ ಭರವಸೆ ಕೊಟ್ಟಿದ್ರು ನಿಮ್ಗೆ ಅವಾಗ ಎಲೆಕ್ಷನ್ ಟೈಮಿಗೆ, ಗ್ಯಾರಂಟಿ.
ಸರ್, ಎಲೆಕ್ಷನ್ ಅದೇ ಸರ್, ಎಲೆಕ್ಷನ್ ಬರೋ ತಕವ ನಮ್ಮ ಗ್ಯಾರಂಟಿ ನಾವೆಲ್ಲ ಈಗ ಹೇಳಿದ್ವಿ, ಆಡಿದಂಗೆ ಮಾತಾಡಿದ್ದೀವಿ ಅಂತ ಎಲೆಕ್ಷನ್ ಮುಗಿಯತಕ್ಕ ಮಾತಾಡಿರು.
ಹ್ಮ್ ಹ್ಮ್ ಹ್ಮ್
ಇವಾಗೆಲ್ಲ ನೋಡಿದ್ರೆ ಅವ್ರದ್ದು ಈಗ ಕುಮಾರಸ್ವಾಮಿದೊಂದು, DK ಶಿವಕುಮಾರ್ದೊಂದು, ನಾವು ನಿಮ್ಮದು ಬಿತ್ತೀವಿ, ಅವರು ನಾವು ನಿಮ್ಮದು ಬಿತ್ತೀನಿ ಅಂತ ಅವರು ಎಲೆಕ್ಷನ್ ಎಲ್ಲ ಗೆದ್ದಾರಲ್ಲ, ಅವ್ರ ಪಾಡಿಗೆ ಅವ್ರು ದುಡ್ಡು ಮಾಡ್ಕೊಂಡು ಅವ್ರು ಸ್ವಲ್ಪ ಇದ್ರಾಗ ಅವ್ರೆ.
ಹಾ ಹ್ಮ್ ಹ್ಮ್
ಅವ್ರ ಬಗ್ಗೆ ಮಾತಾಡಿದ್ರೆ ಏನು ಬಿತ್ತಾರೆ ಸರ್ ಅವರು?
ಹ್ಮ್ ಹ್ಮ್
ಸುಮ್ಮನೆ ಅಧಿವೇಶನ ಮಾತಾಡ್ತಾರೆ ಅಲ್ಲಿ ಇದ್ರಾಗಿ, ರೈತರ ಬಗ್ಗೆ ಮಾತಾಡಲ್ಲ.
ಹ್ಮ್ ಹ್ಮ್
ಒಂದು ಪ್ರಶ್ನೆ. ಆಮ್ಯಾಗ ಒಂದು TC ಮಾಡ್ಕೊಳಕ್ಕೆ ಮೊದ್ಲು ಅವಾಗೆಲ್ಲ ಒಂದು TC ಮಾಡ್ಕೊಳ್ಳೋರು ಅವಾಗ, ಇವಾಗ ಒಂದು TC ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಗೌರ್ಮೆಂಟಿಂದ ನಮಗೇನು ಸಪ್ಲೈ ಕೊಡ್ತಾ ಇಲ್ಲ. ಇವಾಗ ಬ್ಯಾಸ್ಗೆಲ್ಲಿ ಇವಾಗ ಮಳೆಗಾಲ ಐತೆ, ಏನೋ ಪರವಾಗಿಲ್ಲ ಚೆನ್ನಾಗಿದ್ದೀವಿ.
ಹ್ಮ್
ಬ್ಯಾಸ್ಗೆಲ್ಲಂತೂ ನಮಗೆ ಕರೆಂಟೇ ಕರೆಕ್ಟಾಗಿರಲ್ಲ ಸರ್, TC supply ಇಲ್ಲ.
ಹ್ಮ್ ಹಾ ಹಾ ಹಾ
ಹ್ಞೂ, ಈಗ ಇವರು ಏನು ಮಾಡ್ತಾರೆ, ನೀವು ಹೇಳ್ತಿದ್ದೀರ ಅದು ಫ್ರೀ ಉಚಿತ ಮಾಡ್ತಾರೆ ಅಂತವ. ಇವ್ರು ಕೂಲಿ ಹೋಗೋರು ಎಲ್ಲಿ ತಿರ್ಗಾ ಹೋಗ್ತಾರೆ ಸರ್? ಎಲ್ಲ ಒಬ್ರು ಒಂದಿನ ಹೋಗ್ತಾರೆ ಅಷ್ಟೇ.
ಹ್ಮ್ ಫ್ರೀ ಬಸ್ ಪ್ರಯೋಜನ ಇಲ್ಲ.
ಹ್ಞೂ, ಫ್ರೀ ಬಸ್ ಅದರಿಂದ ಏನು ಪ್ರಯೋಜನ ಸರ್ ಅದರಿಂದ?
ಹ್ಮ್ ಈ ಗೃಹಲಕ್ಷ್ಮಿ ನೆಟ್ಟಿಗೆ ಹಾಕ್ಬೇಕಿತ್ತು.
ಸರ್, ಏನು ಮನೆ ಹತ್ರ ಇರ್ತಾರಲ್ಲ, ಆಫೀಸಿಗಳು ಓಡಾಡ್ತಾರಲ್ಲ, ಅವ್ರು ಮಾತ್ರ ಬಸ್ಸಲ್ಲಿ ಓಡಾಡಕ್ಕೆ ಹೋಗೋದು. ಇವರು ಓಡಾಡ್ತಾರೆ, ಓಡಾಡಲ್ಲ ಅಂತಲ್ಲ, ಎಲ್ಲ ಒಬ್ರು ಕೊಂಚ ಓಡಾಡ್ತಾರೆ.
ಈ ಸಿದ್ದರಾಮಯ್ಯ, DK Shivakumar ಎಲ್ಲ ಕಡೆಗಳು ಅದನ್ನೇ ಹೇಳ್ಕೊಂಡಿದ್ರು, ನಿಮಗೆ ಗೃಹಲಕ್ಷ್ಮಿ 2000 ರೂಪಾಯಿ ಹಾಕ್ತೀವಿ, 2000 ರೂಪಾಯಿ ಹಾಕ್ತೀವಿ ಅಂತ. ಏನಂತೀರಿ ಆ ಇಬ್ರಿಗೆ?
ಸರ್, ಏನಂತ ಹೇಳಿದ್ರೆ ಸರ್, ಸುಮ್ಮನೆ ಒಂದು ಎಲೆಕ್ಷನ್ಗೋಸ್ಕರವ ಅವರು ಅಧಿಕಾರ ಮಾಡೋಕ್ಕೋಸ್ಕರವ ಇದನ್ನ ಮಾಡ್ಕೊಂಡಾರ ಅಷ್ಟೇ.
ಅಮ್ಮ, ಯಾವ ಊರು ನಿಮ್ದು? ಬೆಳಗರಳ್ಳಿ. ಇದು ಗೃಹಲಕ್ಷ್ಮಿ ದುಡ್ಡು ಬರ್ತಿದ್ಯಾ?
ಇಲ್ಲ, ಬರ್ತಿಲ್ಲ.
ಎಷ್ಟು ಟೈಮ್ ಆಯ್ತು ಬರ್ದೆ?
ಅದೇ ಎರಡು ಟೈಮ್ನಿಂದ ಬತ್ತಲೇ ಇಲ್ಲ, 2 ತಿಂಗಳಿಂದಲೂ.
2-3 ತಿಂಗಳಿಂದ ಬರ್ತಿಲ್ಲ.
ಹಾಂ ಹಾಂ, ಅದೇ ಎಲೆಕ್ಷನ್ ಆತಲ್ಲ, ಆವಾಗಲಿಂದಲೂ ಬರ್ತಿಲ್ಲ.
ಹಾ, ಹೌದು. ಕೇಳಿದ್ರೆ ಯಾರನ್ನಾದ್ರು ಯಾಕೆ ಬರ್ತಿಲ್ಲ ಅಂತ?
ಇಲ್ಲ, ಏನು ಕೇಳಿಲ್ಲ.
ಹೌದು, ಯಾರಾದ್ರೂ ಹೇಳಿದ್ರ ಅಕ್ಕಪಕ್ಕ ಮನೆಯವ್ರು ಯಾಕೆ ಬರ್ತಿಲ್ಲ ಅಂತ?
ಕೇಳಿರು, ನೀನು ಬರುತ್ತೆ ಬರುತ್ತೆ ಅಂತ ಹೇಳ್ತಾರೆ, ಏನು ಗೊತ್ತಿಲ್ಲ.
ಹ್ಮ್ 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 ಈಗ ಸಿದ್ದರಾಮಯ್ಯನವರು, DK Shivakumar ಎಲ್ಲ ಬಹಳ ಭರವಸೆ ಕೊಟ್ಟಿದ್ರು, ನಿಮ್ಮ ಗೃಹಲಕ್ಷ್ಮಿ ಬರುತ್ತೆ, ಓಟ್ ಹಾಕಿ ಓಟ್ ಹಾಕಿ ಅಂತ. ಈಗೆಲ್ಲ ಓಟ್ ಹಾಕಿದ್ರಿ, ಈಗ ಬರ್ತಿಲ್ಲ, ಏನಂತೀರಿ ಅವರಿಗೆ?
ಅವ್ರಿಗೆ ಯಾಕೆ ಇಂಥ ಮೋಸ ಮಾಡಿರಿ ಅಂತಾರೆ.
ಮೋಸ ಮಾಡ್ಬಿಟ್ರು.
ಹ್ಞೂ.
ಹೌದು. ಏನ್ ಕೆಲಸ ಮಾಡ್ತೀರಮ್ಮ?
ನಾವು ಹೊಸ ಮನೆ ಕಡೆ ಇದ್ದೀವಿ.
ಹೌದಾ?
ಹಾಂ.
ಎಷ್ಟು ಲೀಟರ್ ಹಾಲು ಕೊಡುತ್ತೆ?
5 ಲೀಟ್ರ್ ಕೊಡುತ್ತೆ.
ಹೌದಾ? ಹೆಂಗೆ ಜೀವನ ಎಲ್ಲ ಚೆನ್ನಾಗಿ ಸಾಕ್ತಿದ್ಯಾ?
ಹಾಂ, ಆಗ್ತದೆ.
ಈ ಗೃಹಲಕ್ಷ್ಮಿ ಹಣ ಏನಾದ್ರು ಯೂಸ್ ಆಗ್ತಿತ್ತ ನಿಮ್ಗೆ? ಏನಕ್ಕೆ ಬಳಸ್ತಿದ್ರಿ?
ನಿಮ್ಮ ಮನೆಗೆ ಏನೋ ಮಕ್ಕಳು ಮರಿ ಓದ್ಸೋದಕ್ಕೆ ಎಲ್ಲ, ಬಸ್ ಚಾರ್ಜ್ಗೆ ಎಲ್ಲ ಆಗೋದು.
ಹ್ಮ್ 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 ಈಗ ಏನ್ ಕೇಳ್ತೀರಿ ಸರ್ಕಾರಕ್ಕೆ, ಮತ್ತೆ ಕೊಡಿ ಅಂತೀರಾ ಹೇಗೆ?
ಹಾಂ, ಕೊಡಲೇಬೇಕು, ಕೊಡ್ತೀವಿ ಅಂತ ಮತ್ತೆ ಭರವಸೆ ತಗೊಂಡವ್ರಲ್ಲ.
ಹ್ಮ್ ಹ್ಮ್ ಎಷ್ಟ್ ಟೈಮ್ ಆಯ್ತು ಗೃಹಲಕ್ಷ್ಮಿ ಹಣ ಬರ್ದೆ?
ಅದೇ ಈಗ ಒಂದು 2 ತಿಂಗಳಿಂದ ಬರ್ತಾ ಇಲ್ಲ.
ಎಲೆಕ್ಷನ್ ಆದ್ಮೇಲೆ ಬರ್ತಿಲ್ಲ.
ಹ್ಞೂ, ಎಲೆಕ್ಷನ್.
ಈಗ ಕೇಳಿದ್ರೆ ಯಾರನ್ನಾದ್ರು ಯಾಕೆ ಬರ್ತಿಲ್ಲ ಅಂತ?
ಇಲ್ಲ, ಹೇಳು ಕೇಳ್ಕೊ ಇಲ್ಲ.
ಹೌದಾ?
ಹ್ಞೂ.
ಏನ್ ಅನ್ಕೊಂಡ್ರಿ ಯಾಕೆ ಬರ್ತಿಲ್ಲ ಅನ್ಕೊಂಡ್ರಿ?
ಅವ್ರ ಪಕ್ಷ ಬರ್ಲಿಲ್ವಲ್ಲ, ಅದಕ್ಕೆ ಬರ್ತಾ ಇಲ್ಲ ಅಂತ.
ಲೋಕಸಭಾ ಚುನಾವಣೆಯಲ್ಲಿ.
ಹ್ಞೂ.
ಹಾ ಹಾ ಏನಂತೀರಿ? ಅವಾಗೆಲ್ಲ ಭಾರಿ ಭರವಸೆ ಕೊಟ್ಟಿದ್ರು ದುಡ್ಡು ಹಾಕ್ತೀವಿ ಅಂತ, ಏನಂತೀರಿ ಸರ್ಕಾರಕ್ಕೆ?
ಹ್ಞೂ. ಏನು ಹೇಳೋದು, ಬರ್ಲಿಲ್ವಲ್ಲ ಹಂಗಂತ ಸುಮ್ಮನೆ ಅಂದ್ಕೊಂಡು ನಾವು ಇನ್ನೇನು ತೀರಾ ಒತ್ತಾಯ ಮಾಡೋಕ್ಕೂ ಅಲ್ಲ.
ಹ್ಮ್ ಹಾ ಹಾ ಈಗೇನೋ ನಿರೀಕ್ಷೆ ಇದೆಯಾ ಬರ್ಬೋದು ಅಂತ?
ಏನ ಎಲ್ಲ ಹಾಕ್ತಾರೆ ಅವರು.
ಹ್ಮ್ ಹೌದು. ಏನ್ ಕೆಲಸ ಮಾಡ್ತೀರಮ್ಮ?
ನಾವು ರೈತರು.
ಒಂದ್ ಕಡೆ ಗೃಹಲಕ್ಷ್ಮಿ ಹಣದ ಕತೆ ಗಮನಿಸ್ತಾ ಇದ್ವಿ, ಬಹುತೇಕರು ಹೇಳ್ತಾರೆ ಹಣ ಬರ್ತಿಲ್ಲ ಅಂತ. ಇನ್ನೊಂದು ಅನ್ನಭಾಗ್ಯದ ಬಗ್ಗೆ ಒಂದಷ್ಟು ಕಡೆಗಳಲ್ಲಿ ಕಂಪ್ಲೇಂಟ್ಸ್ ಇದೆ, ಅದನ್ನ ಕೇಳೋಣ. ಸರ್, ಅನ್ನಭಾಗ್ಯ ದುಡ್ಡು ಹಾಕ್ತಾ ಇದ್ರು ಅಕ್ಕಿ ಬದಲಾಗಿ, ಬರ್ತಿದ್ಯಾ ಅದು?
ಒಂದು 10 ತಿಂಗಳು ಬಂದಿದೆ, ಈಚೆ ಇನ್ನು 3-4 ತಿಂಗಳು ಬಂದಿಲ್ಲ ಇನ್ನು.
ಹಾ, ಅನ್ನಭಾಗ್ಯದು ಬರ್ತಾ ಇಲ್ಲ.
ಇಲ್ಲ, ಇನ್ನು 3 ತಿಂಗಳು ಬಂದಿಲ್ಲ.
ಈಗ ಕೇಳಿದ್ರೆ ಯಾಕೆ ಬರ್ತಿಲ್ಲ ಅಂತ?
ಇಲ್ಲ, ಕೇಳಿಲ್ಲ. ಈಗ ಒಂದು ತಿಂಗಳು ಮೊದಲೇ ಹಾಕಿದ್ರೆ ಇನ್ನು ಆಚೆ ಇನ್ನೂ 3 ತಿಂಗಳು ಬರ್ಬೇಕು ಬಾಕಿ.
ಹ್ಮ್ ಓ, ಬ್ಯಾಲೆನ್ಸ್ ಉಳ್ಕೊಂಡಿದೆ.
ಬ್ಯಾಲೆನ್ಸ್ ಇದೆ.
ಹಾ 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 ಏನಂತೀರಿ ಸರ್ಕಾರಕ್ಕೆ? ಭಾರಿ ಭರವಸೆ ಕೊಟ್ಟಿದ್ರು, ಗ್ಯಾರಂಟಿ ಗ್ಯಾರಂಟಿ ಅಂತ ಭಾರಿ ಭರ್ಜರಿ ಪ್ರಚಾರ ಮಾಡಿದ್ರು.
ಏನು ಹೇಳ್ತೀರಾ?
ಹ್ಮ್
ಗೆಲ್ಬೇಕಾರೆ ಹೇಳ್ತಾರೆ ಕೊಡ್ತೀವಿ ಅಂತ, ಗೆದ್ದಾದ್ಮೇಲೆ ಇದೆ.
ಹ್ಮ್ ಹಸು ಕರ್ಕೊಂಡು ಬರ್ತಿದ್ದಾರೆ, ಅವರೊಬ್ರನ್ನ ಮಾತಾಡ್ಸೋಣ ಗೃಹಲಕ್ಷ್ಮಿ ಸಂಬಂಧಪಟ್ಟ ಹಾಗೆ. ಅಮ್ಮ, ಗೃಹಲಕ್ಷ್ಮಿ ಹಣ ಬರ್ತಿದ್ಯಾ?
ಇಲ್ಲ, ಬರ್ತಾ ಇಲ್ಲ.
ಎಷ್ಟು ಟೈಮಿಂದ ಬರ್ತಿಲ್ಲ?
ಅಲ್ಲ, 2 ತಿಂಗಳಿಂದ ಬರ್ತಾ ಇಲ್ಲ.
ಹೌದಾ? ಕೇಳಿದ್ರೆ ಯಾರಿಗಾದ್ರೆ ಯಾಕೆ ಬರ್ತಿಲ್ಲ ಅಂತ?
ಹ್ಞೂ.
ಹಾ, ಏನಂದ್ರು?
ಹಾಂ, ಅವ್ರು ಸಿದ್ದರಾಮಯ್ಯವ್ರು ಹಾಕಿಲ್ಲ ಅಂದರು.
ಹೌದು, ಏನಂತೀರಿ ಸಿದ್ದರಾಮಯ್ಯವರಿಗೆ?
ಹಾಂ,
ಸಿದ್ದರಾಮಯ್ಯರಿಗೆ ಏನಂತೀರಿ? ದುಡ್ಡು ಹಾಕಿಲ್ಲಲ್ಲ?
ಅವರು ಏನು ಮಾಡೋಣಪ್ಪ, ಹಾಕಿಲ್ಲ.
ಹಾ, ಅವಾಗೆಲ್ಲ ಭಾರಿ ಭರವಸೆ ಕೊಟ್ಟಿದ್ರು.
ನೋಡಪ್ಪ, ಈಗ ಹಾಕಿಲ್ಲ.
ಹಾ, ಮೋಸ ಮಾಡ್ಬಿಟ್ರಾ?
ಏನು ಯೂಸ್ ಆಗ್ತಿತ್ತಾ ನಿಮಗೆ ಗೃಹಲಕ್ಷ್ಮಿ ಹಣ ಏನಕ್ಕಾದ್ರು?
ಹ್ಞೂ.
ಏನಕ್ಕೆ ಬಳಸ್ತಿದ್ರಿ?
ಹಾಂ, ನಾವು ಮನೆಗೆ ಆತತ್ಕಾರ ಹಾಕ್ಕೊಂಡಿವು.
ಹಾ, ಓಕೆ ಓಕೆ ಓಕೆ. ಈಗ ಏನ್ ಕೆಲಸ ಮಾಡ್ತೀರಿ ಅಮ್ಮ?
ಹೈ, ಹಾಂ, ವಿಟಿ ಬಂದ್ಬಿಟ್ಟೈತೆ ಕಣಪ್ಪ.
ಹೌದಾ, ಆಯ್ತಾಯ್ತಮ್ಮ. ಒಂದು ವೇಳೆ ತಿಪಟೂರು ಭಾಗದ ಹಳ್ಳಿಯೊಂದರ ಬಳಿ ಇದ್ದೇನೆ, ಇಲ್ಲೊಂದಷ್ಟು ಜನರನ್ನ ಮಾತಾಡ್ಸೋಣ. ಅಮ್ಮ, ಗೃಹಲಕ್ಷ್ಮಿ ಹಣ ಮುಂಚೆ ಎಲ್ಲ ಹಾಕ್ತಾ ಇದ್ರು, ಈಗ ಬಹಳ ಕಂಪ್ಲೇಂಟ್ಸ್ ಇದೆ, ಒಂದ್ 3-4 ತಿಂಗಳಿಂದ ಬರ್ತಿಲ್ಲ ಎಲೆಕ್ಷನ್ ಆದ್ಮೇಲೆ ಅಂತ.
ಆಗ್ತಿಲ್ಲ. ಹಾಂ, ಬಂದಿಲ್ಲ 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 2 ತಿಂಗಳಿಂದ ನಮಗೂ.
ನೀವು ಬರ್ತಿದ್ಯಾ? ಹಾ,
ಈ ನೋಡಬೇಕು ಮುಂದೆ ಬರುತ್ತೆ ಹೆಂಗೆ ಅಂತ.
ಹೌದಾ? ಈಗ ಕೇಳಿದ್ರೆ ಯಾರಿಗಾದ್ರೂ ಯಾಕೆ ಬರ್ತಿಲ್ಲ ಅಂತ?
ನಾವು ಕೇಳಿಲ್ಲ ಇನ್ನು ಯಾರನ್ನೂ ಹೋಗಿ.
ಹಾ ಹಾ ಹಾ. ನಿಮ್ಗೆ ಏನಾದ್ರೂ ಹೆಲ್ಪ್ ಆಗ್ತಿತ್ತಾ ಗೃಹಲಕ್ಷ್ಮಿ ಹಣದಿಂದ?
ಆಗ್ತಿತ್ತು, ಆಗ್ತಿತ್ತು, ಹೆಲ್ಪ್ ಆಗ್ತಿತ್ತು ನಮಗೆ.
ಏನಕ್ಕೆ ಬಳಸ್ತಿದ್ರಿ?
ಏನಕ್ಕೆ ಅಂದರೆ ಅದೇ ಏನೋ ಹಿಂಗೆ ಏನೇನೋ ತಗೊಳೋದು, ಮನೆ ಖರ್ಚು ಅದು ಎಲ್ಲ ಬಳಕೆ ಮಾಡ್ತಿದ್ವಿ.
ಮನೆ ಖರ್ಚು ಅದೆಲ್ಲ. ಹ್ಮ್ ಹ್ಮ್.
ಈಗ ಬರ್ತಾಯಿಲ್ಲ. ಹ್ಞೂ.
ಅವಾಗೆಲ್ಲ ಭಾರಿ ಭರವಸೆ ಕೊಟ್ಟಿದ್ರು ಎಲೆಕ್ಷನ್ ಟೈಮಿಗೆ, ದುಡ್ಡು ಹಾಕ್ತೀವಿ ದುಡ್ಡು ಹಾಕ್ತೀವಿ ಅಂತ. ಈಗ ಏನಂತೀರಿ ಅವರಿಗೆ?
ಅವ್ರಿಗೇನು ಹೇಳೋದು ನಮ್ದು ಗೊತ್ತಾಗ್ತಿಲ್ಲ ನಮಗೆ.
ಹ್ಮ್, ಕೊಡ್ತೀವಿ ಅಂತ ಮೋಸ ಮಾಡ್ಬಿಟ್ರು.
ಏನೋ ಮೋಸ ಮಾಡ್ಯಾರ ಹೆಂಗೋ ಗೊತ್ತಿಲ್ಲ, ಮುಂದೆ ಬರುತ್ತೇನೋ ಗೊತ್ತಿಲ್ಲ, ಸದ್ಯಕ್ಕೆ ಈಗ ಗೊತ್ತಾಗಲ್ಲ.
ಹ್ಮ್ ಹ್ಮ್. ಬಂಧುಗಳೇ, ಇಲ್ಲಿ ಮನೆಯೊಂದರ ಮುಂಭಾಗ ಇದ್ದಾನೆ, ಅವ್ರನ್ನ ಮಾತಾಡ್ಸೋಣ. ಗೃಹಲಕ್ಷ್ಮಿ ಹಣ ಮುಂಚೆ ಬರ್ತಿತ್ತ ನಿಮ್ಗೆ?
ಹೌದು ಸರ್, ಬರ್ತಿತ್ತು.
ಚೂರ್ ಮುಂದೆ ಬನ್ನಿ ಅಮ್ಮ. ಮುಂಚೆ ಬರ್ತಾ ಇತ್ತಾ?
ಬರ್ತಿತ್ತು ಸರ್.
ಈಗ ಎಷ್ಟು ಟೈಮ್ ಆಯ್ತು ಹಣ ಬರ್ದೆ?
ಒಂದ್ 2-3 ತಿಂಗಳಾಯ್ತು ಅನ್ಸುತ್ತೆ, ಬರ್ತಿಲ್ಲ.
ಓಕೆ. ಈಗ ಕೇಳಿದ್ರೆ ಯಾರಿಗಾದ್ರೆ ಯಾಕೆ ಅಂತ?
ಯಾರನ್ನ ಕೇಳಕ್ ಹೋಗೋದು, ಯಾರನ್ನು ಕೇಳಿಲ್ಲ.
ಅಲ್ಲ, ಬ್ಯಾಂಕಲ್ಲಿ ಏನಾದ್ರು ವಿಚಾರಿಸಿದ್ರ?
ಅಕೌಂಟ್ ಚೆಕ್ ಮಾಡ್ತೀವಿ, ಏನು ಬಂದಿಲ್ಲ ಅಂತ ಸುಮ್ಮನಾಗ್ಬಿಡ್ತೀವಿ ಅಷ್ಟೇ, ಬಂದಿಲ್ಲ.
ಓಕೆ. ಈ ಗೃಹಲಕ್ಷ್ಮಿ ಹಣ ಏನಕ್ಕಾದ್ರೂ ಬಳಕೆ ಆಗ್ತಿತ್ತಾ? ಮನೆ ಸಣ್ಣ ಪುಟ್ಟ ಖರ್ಚಿಗೆ, ಮಕ್ಕಳು ಫೀಸಿಗೆ ಏನಕ್ಕಾದ್ರೂ?
ಹೌದು, ಮಕ್ಳು ಫೀಸಿಗೆ, PGಗೆ ಅದಕ್ಕೆಲ್ಲ ಬೇಕಾಗ್ತಿತ್ತು.
ಹಾ.
ಬರ್ತಿಲ್ಲ ಈಗ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಆಗ ಎಲೆಕ್ಷನ್ ಮುಂಚೆ ಭಾರಿ ಭರವಸೆ ಕೊಟ್ಟಿದ್ರು, ದುಡ್ಡು ಹಾಕ್ತೀವಿ ಹೆಣ್ಮಕ್ಳಿಗೆ, ಹೆಣ್ಮಕ್ಳು ಓಟ್ ಹಾಕಿ ಅಂತ.
ಹೌದು.
ನೀವು ಯಾಕೆ ಓಟ್ ಹಾಕಿದ್ರು ಗೊತ್ತಿಲ್ಲ, ತುಂಬಾ ಜನ ದುಡ್ಡು ಬರುತ್ತೆ, ಏನೋ ಒಂದು ಸಹಾಯ ಆಗುತ್ತೆ ಇವರಿಂದ ಅಂತ ಓಟ್ ಹಾಕಿದ್ರು. ಮೋಸ ಮಾಡ್ಬಿಟ್ರು. ಬಂದ್ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿಲ್ಲ.
ಮೋಸ ಅಂತ ಏನಿಲ್ಲ, ಬರ್ತಿತ್ತು, ಬರ್ತಿಲ್ಲ.
ಹ್ಮ್ ಹ್ಮ್
ಈ ಕಾಲದಲ್ಲಿ ಹಂಗೆ, ಒಂದ್ಸತಿ ಹೇಳ್ತಾರೆ, ಒಂದ್ಸತಿ ಬರುತ್ತೆ, ಒಂದ್ಸತಿ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಅದಕ್ಕೆ ಅಪ್ಡೇಟ್ ಆಗ್ಬೇಕಷ್ಟೇ. ಅವ್ರು ನಮಿಗಾಗಲ್ಲ, ನಾವೇ ಅವ್ರಿಗಾಗ್ಬೇಕು ಅಂತ ಕಾಲ ಇದು.
ಒಂದು ವೇಳೆ ಕೈದಾಳ ಗೇಟ್ ಸಮೀಪ ಇದ್ದೇನೆ, ಇಲ್ಲೊಬ್ರು ಮಹಿಳೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಹಾಗೆ. ಅಮ್ಮ, ಗೃಹಲಕ್ಷ್ಮಿ ಹಣ ಬರ್ತಾ ಇತ್ತು ಸರ್ಕಾರದಿಂದ 2000, ಈಗ ಬರ್ತಿದ್ಯಾ?
ಗೊತ್ತಾಯ್ತು, ನನಗೆ ಕಾರ್ಡ್ ಇಲ್ಲ ಕಾರ್ಡ್ ಇಲ್ದದ್ಕೆ ನಾನು ಹಿಂಗೆ ಆಗ್ಬಿಟ್ಟೆ, ಏನು ಮಾಡೋಣ?
ಹಾ, ಅಂದ್ರೆ ಈಗ ಬರ್ತಿಲ್ವಾ ನಿಮಗೆ?
ಗೊತ್ತಾ ಇಲ್ಲ ನೋಡಿ. ಇದು ಹಳೆ ಕಾರ್ಡ್ ಈಗ ತೋರ್ಸಕ್ ತಗೊಂಡೋಗ್ತಾ ಇದ್ದೀನಿ.
ಹಾ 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 ಹಾ.
ಹ್ಞೂ.
Okay okay okay. ಅಂದ್ರೆ ಈಗ ಮುಂಚೆ ಬರ್ತಾ ಇತ್ತ ನಿಮ್ಗೆ?
ಎಲ್ಲಿ ಬರ್ತಾ ಇಲ್ಲ, ಇಲ್ಲ.
ಮುಂಚೆಯಿಂದನೂ ಬರ್ತಾ ಇಲ್ವಾ?
ಮುಂಚೆಯಿಂದಲೂ ಬರ್ತಾ ಇಲ್ಲ.
ಯಾಕೆ, ಏನ್ ಸಮಸ್ಯೆ ಅಂತೆ?
ಯಜಮಾನ್ರು ಬೇರೆ ತೀರೋದ್ರು, ಆ ಗಲಾಟೆಲಿದ್ದೆ ನಾನು.
ಹಾ ಹಾ
ಏನು ಮಾಡ್ತೀನ, ನನ್ಗೋಳ್ ನನ್ಗಾಗೈತೆ. ಆವಾಗ್ಲಿಂದಲೂ ನಾನು ಇದು ಮಾಡ್ತಾ ಇಲ್ಲ.
ಹಾ.
ಮನೆ ಕೆಮ್ಮಟ್ಟಿ ಕಾಯಿಲೆ ಬಿದ್ದುಬಿಟ್ಟೆ ನಾನು ಅವ್ರು ಸತ್ತದಕ್ಕೂ ಅದಕ್ಕೂ.
ಅಂದ್ರೆ ಈ gruhalakshmi yojane ನೀವು ಅಪ್ಲೈ ಮಾಡಿಲ್ವಾ?
ಏನು ಇಲ್ಲ ಸರ್,
ಅಪ್ಲೈ ಮಾಡಿಲ್ಲ ನೀವು?
ಇಲ್ಲ.
ಈಗ ಹೋಗಿ ಕೇಳಿದ್ರೆ ಏನ್ ಹೇಳ್ತೀಯಾರೆ?
ಈಗ ಹೋಗಿ ಕೇಳಿರಿ, ಇಲ್ಲಿ ಹಳೆ ಕಾರ್ಡು ಆಧಾರ್ ಕಾರ್ಡು ತಗೊಂಬರ್ರಿ ಅಂತ ಹೇಳಿ ಕಳಿಸಿದ್ರು.
ಹ್ಮ್. ಹಾ, ಹೌದಾ?
ಅದಕ್ಕೆ ಅಲ್ಲಿ ಕೊಡ್ತಾ ಇದ್ದೀನಿ. ಹ್ಞೂ.
ಈಗ ನಿಮ್ಗೆ ಹೆಂಗೆ ಮನೆ ಕಡೆ ಎಲ್ಲ ಪರಿಸ್ಥಿತಿ ಹೆಂಗಿದೆ?
ಮನೆ ಕಡೆಯಲ್ಲಿ ಒಬ್ಳೆ ನಾನು.
ಹ್ಮ್.
ಹ್ಞೂ.
ನಿಮ್ಗ ಗಂಡ ಇಲ್ವಾ?
ಗಂಡ ಸತ್ತೋದ್ರು ಆಗ್ಲೇ 2 ವರ್ಷ ಆಗ್ತಾ ಬಂತು.
ಸ್ವಂತ ಮನೆ ಇದೆಯಾ?
ಹ್ಞೂ, ಸ್ವಂತ ಮನೆ ಐತಿ.
ಮಕ್ಕಳೆಲ್ಲ?
ಮಗಳು ಒಬ್ಳೆ ಮಗಳು, ಇದು ಕೊಟ್ಟಿದ್ದೀನಿ.
ಈಗ ಕೆಲಸ ಎಲ್ಲ ಏನ್ ಮಾಡ್ತೀರಿ?
ಬಡಗರಲ್ಲಿ ಕೊಟ್ಟಿದ್ದೀನಿ. ಕೆಲಸ ಹಿಂಗೆ ಕೂಲಿ ಮಾಡ್ತಾ ಇದ್ದೆ, ನನ್ನ ಕೈಲಿ ಇನ್ನು ಆಗಲ್ಲ.
ಹ್ಮ್ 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 ನಿಮ್ಗೆ ಈ ಗೃಹಲಕ್ಷ್ಮಿ ಹಣ ಬೇಕು.
ಹ್ಞೂ, ಬೇಕು ಸಾ, ಏನ್ ಮಾಡೋಣ?
ಹ್ಮ್ ಹ್ಮ್ ಈಗ ಅಂದ್ರೆ ನಿಮ್ಗೆ ಒಂದು ತಿಂಗಳು ಇಲ್ಲಿವರೆಗೆ ಬಂದಿಲ್ಲ ಅಂದ್ರೆ ನೀವು ಅಪ್ಲೈ ಮಾಡಿಲ್ಲ.
ಹ್ಞೂ, ಬಂದಿಲ್ಲ, ಇಲ್ಲ,
ಹ್ಮ್ ಹ್ಮ್ ನಿಮ್ಗೆ ಗೊತ್ತಾಗಿಲ್ಲ ಅದ್ರ ಬಗ್ಗೆ.
ಗೊತ್ತಾಗಿಲ್ಲ.
ನಿಮ್ಮ ಹೆಸರಮ್ಮ?
ಹೆಂಗಮ್ಮ?
ಒಂದು ವೇಳೆ ಇಲ್ಲಿ ಬರೀ ಗೃಹಲಕ್ಷ್ಮಿ ಸಮಸ್ಯೆ ಮಾತ್ರ ಅಲ್ಲ, ಅನ್ನಭಾಗ್ಯ ಯೋಜನೆದು ಕೂಡ ಸಮಸ್ಯೆ ಇದೆ ಸರ್. ಈಗ ಅನ್ನಭಾಗ್ಯ ದುಡ್ಡು ಬರ್ತಿದ್ಯಾ?
ಬರ್ತಾ ಇಲ್ಲ. ಅಲ್ಲೇ 3-4 ತಿಂಗಳಾಗೋತಲ್ಲ ನಿಂತೋಗಿ.
ಅನ್ನಭಾಗ್ಯ ದುಡ್ಡು ಎಷ್ಟು ಬರ್ತಿತ್ತು?
ಅನ್ನಭಾಗ್ಯ ದುಡ್ಡು, ಅನ್ನಭಾಗ್ಯದ್ದು ಅದೇ 36 ರೂಪಾಯಿ ಒಂದು ಕೆಜಿಗೆ ಲೆಕ್ಕದಲ್ಲಿ ಕೊಡ್ತಾ ಇದ್ರು.
ಅನ್ನಭಾಗ್ಯ ದುಡ್ಡು ಓಕೆ,
ಅದು ಅಲ್ಲಿಗೆ 3 ಕೆಜಿನ ಏನೋ ಅಕ್ಕಿ ಕೊಡ್ತಾ ಇದ್ರಲ್ಲ,
ಅದಕ್ಕೆ ದುಡ್ಡು ಕೊಡ್ತಾ ಇದ್ರು.
ದುಡ್ಡು ಕೊಡ್ತಾ ಇದ್ರು. ಅದು ನಿಂತೋಗಿದೆ, ಬರ್ತಾ ಇಲ್ಲ.
ಈ ಕೇಳಿದ್ರೆ ಏನ್ ಹೇಳ್ತಿದ್ದಾರೆ?
ಸರ್ಕಾರದಿಂದ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಹ್ಮ್ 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 ಈಗ ಗೃಹಲಕ್ಷ್ಮಿ ದುಡ್ಡು ನಿಮ್ಮ ಮನೆಯವ್ರಿಗೆ ಏನಾದ್ರು ಬರ್ತಿದ್ಯಾ ಹೇಗೆ?
ಸರ್ಕಾರದವ್ರು ಹಾಕಿಲ್ಲ ಅದನ್ನ. ಅದು ನಿಂತೋಗಲ್ಲ, ಅದು 3 ತಿಂಗಳಾಯ್ತದೆ, ಅದು ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ.
ಅದು ಬರ್ತಾ ಇಲ್ಲ. ಈಗ ಎಲೆಕ್ಷನ್ ಟೈಮಲ್ಲೆಲ್ಲ ಬಹಳ ಭರವಸೆ ಕೊಟ್ಟಿದ್ರು, ಅನ್ನಭಾಗ್ಯ, ಗೃಹಲಕ್ಷ್ಮಿ.
ಕೊಟ್ಟಿದ್ರು, ಅವಾಗ ಕೊಟ್ಟಿದ್ರು, ಹೇಳಿದ್ರು. ಈಗ ಎಲ್ಲದ್ರಿಂದಲೂ ತೊಂದರೆ ಆಗ್ತಾ ಇದೆ.
ಹಾ ಹಾ ಹ್ಮ್
ಈಗ ರೈಟು ಈಗ ನಮ್ಮನೆಗೆ ಒಂದು ತಿಂಗಳಿಗೆ ಒಂದು 8,000 ರೂಪಾಯಿ ಇದ್ರೆ ಮನೆ ಜೀವನ ಆಗ್ತಾ ಇತ್ತು. ಈಗ 20,000ದ ಮೇಲೆ ಬೇಕು ಒಂದು ತಿಂಗಳಿಗೆ.
ಹ್ಮ್ ಹೌದು.
ಎಲ್ಲ ರೈಟ್ಗಳು ಜಾಸ್ತಿ ಆಗೋಗಿವೆ.
ಹ್ಮ್
ಈ ಸರ್ಕಾರ ಬರ್ಲಾಗಿ ತೀರಾ ರೈತರಿಗೆ ಅಂಚಿನಲ್ಲಿದ್ದಾರೆ ಅಂತಲೇ ಹೇಳ್ಬೋದು ರೈತರು.
ಹ್ಮ್ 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 ಹ್ಮ್
ಎಲ್ಲ ರೇಟು ಜಾಸ್ತಿ ಐತೆ. ಇನ್ನು ನಮ್ಮ ಕೊಬ್ಬರಿ ರೇಟು ತೀರಾ ಕಡಿಮೆ ಐತಿ. ಈಗ 18,000 ಕೊಬ್ಬರಿ ಇದ್ದದ್ದು 8,000ಕ್ಕೆ ಬಂದು ನಿಂತೈತಿ.
ಹ್ಮ್ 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 ಒಂದ್ ಕಡೆಯಿಂದ ನೀವು ಬೆಳೆದಿದ್ದ ಬೆಳೆಗೆ ರೇಟ್ ಸಿಗ್ತಿಲ್ಲ, ಬೇರೆ ತಗೋಬೇಕಂದ್ರೆ ರೇಟ್ ಜಾಸ್ತಿ.
ಜೀವನ ಹೆಂಗ್ ಮಾಡೋದು? ರೈಟ್ ಸಿಗ್ತಾನೆ ಇಲ್ಲ, ಜಾಸ್ತಿ ಜಾಸ್ತಿ ಆಗಿದೆ.
ಇನ್ನೊಂದ್ ಕಡೆಯಿಂದ ಸರ್ಕಾರದವ್ರು ಭರವಸೆ ಕೊಟ್ಟು ಎಲ್ಲ ನಿಲ್ಸ್ಬಿಟ್ಟಾರ ಗೃಹಲಕ್ಷ್ಮಿ ಅನ್ನಭಾಗ್ಯ ಎಲ್ಲ.
ನಿಲ್ಸವ್ರೆ, ಅದರಿಂದ ತೊಂದರೆ ಆಗ್ತಾ ಐತಿ.
ಏನಂತೀರಿ ಸಿದ್ದರಾಮಯ್ಯ, DK Shivakumar ಭಾರಿ ಭರವಸೆ ಕೊಟ್ಟಿದ್ರು, ಏನಂತೀರಿ ಅವರಿಗೆ?
ಅವ್ರು ದುಡ್ಡು ಮಾಡ್ಕೊಳಕ್ ಸರ್ಕಾರ ಆಯ್ತಷ್ಟೇ, ಅವ್ರು ದುಡ್ಡು ಮಾಡ್ತಾ ಇದ್ದಾರೆ.
ಹ್ಮ್
ಜನಸಾಮಾನ್ಯರು ಎಲ್ಲವ ತೀರಾ ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ.
ಹ್ಮ್ ಅವ್ರು ಮಾತ್ರ ದುಡ್ಡು ಮಾಡ್ತೀಯಾರ.
ಅವ್ರು ಮಾಡ್ಕೊಳಕ್ಕೆ ಸರ್ಕಾರ ಭಾಗ್ಯಗಳು ಕೊಟ್ಟಿರೋದೇನೋ ಸರ್ಕಾರ ಬರ್ತಿರಲಿಲ್ಲ, ಭಾಗ್ಯ ಕೊಟ್ಟು ಮಾಡಿದ್ರು.
ಹ್ಮ್
ಈಗ ನೋಡಿದ್ರೆ ತೀರಾ ತೊಂದರೆ ಆಗ್ತೈತೆ ರೈತರಿಗೆ.
ಹೌದು. ನಿಮ್ಮ ಹೆಸರು ಸರ್?
ಶಿವಾನಂದ್ ಅಂತ.
ಬಂಧುಗಳೇ, ಸದ್ಯ ನೊಣವಿನ ಕೆರೆಯಲ್ಲಿದ್ದೇನೆ. ಇಲ್ಲೊಂದಷ್ಟು ಮಹಿಳೆಯರಿದ್ದಾರೆ, ಬೇರೆ ಬೇರೆ ಕೆಲಸ ಮಾಡುವಂತ ಮಹಿಳೆಯರು. ಅವನ್ನ ಮಾತಾಡಿಸ್ತಾ ಹೋಗೋಣ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ. ಗೃಹಲಕ್ಷ್ಮಿ ದುಡ್ಡು ಬರ್ತಿದೆಯಾ ಸದ್ಯ ಹೇಗೆ?
ಇಲ್ಲ, ಬರ್ತಾ ಇಲ್ಲ ಸರ್.
ಎಷ್ಟು ಟೈಮ್ ಆಯ್ತು ಬರ್ದೆ?
ಈಗೆಲ್ಲ 2 ತಿಂಗಳಿಂದ ಬರ್ತಾ ಇಲ್ಲ, ಬರ್ತಾ ಇಲ್ಲ ಈಗ 2
ಈಗ ಎಲೆಕ್ಷನ್ ಆದ್ಮೇಲೆ ಬರ್ತಿಲ್ಲ ಅನ್ಸುತ್ತೆ. ಈಗ ಮುಂಚೆ ಕರೆಕ್ಟಾಗಿ ಬರ್ತಾ ಇತ್ತಾ?
ಮುಂಚೆ ಕರೆಕ್ಟಾಗಿ ಬರ್ತಾ ಇತ್ತು
ಓಕೆ. ಈಗ ಹೆಂಗೆ ಗೃಹಲಕ್ಷ್ಮಿ ದುಡ್ಡು ಮುಂಚೆ ಯೂಸ್ ಆಗ್ತಿತ್ತಾ ನಿಮ್ಗೆ?
ಸರ್, ಯೂಸ್ ಆಗ್ತಿತ್ತು,
ಏನೇನಕ್ಕೆಲ್ಲ ಬಳಸ್ಕೋತಿದ್ರಿ?
ಪ್ರತಿಯೊಂದು ಎಲ್ಲದಕ್ಕೂ ಯೂಸ್ ಆಗ್ತಿತ್ತು.
ಹ್ಮ್
ನಮ್ಗೆ ಏನಕ್ಕಾದ್ರೂ ಖರ್ಚಿಗೆ, ನಮ್ಮ ಖರ್ಚಿಗೆ ನಾವೆಲ್ಲ ಬಳಸ್ಕೊಂತಿದ್ವಿ, ನಮ್ಗೆ ಯೂಸ್ ಆಗ್ತಿತ್ತು.
ಹ್ಮ್ ಹ್ಮ್
ಏನಾದರೂ ಎಲ್ಲಾದರೂ ಹೊರಗಡೆ ಹೋಗ್ಬೇಕು ಅಂದರೆ ನಮ್ಮ ಖರ್ಚಿಗೆ ನಾವೇ ಅದನ್ನ ಬಳಸ್ಕೊಂತಿದ್ದು, ಯೂಸ್ ಆಗ್ತಿತ್ತು ಸರ್, ಹೆಲ್ಪ್ ಆಗ್ತಿತ್ತು ನಮ್ಗೆ ಅದೆಲ್ಲ.
ಹ್ಮ್ ಈಗ ಕೇಳಿದ್ರೆ ಯಾರನ್ನಾದ್ರೂ ಯಾಕೆ ಬರ್ತಿಲ್ಲ ದುಡ್ಡು ಏನು ಅಂತ?
ಎಲ್ಲೂ ಕೇಳಿಲ್ಲ ಸರ್ ನಾವು.
ಹ್ಮ್
ಬರುತ್ತೆ ಅಂತ ಹೇಳ್ತಿದ್ದಾರಲ್ಲ, ನ್ಯೂಸಲ್ಲೆಲ್ಲ ನೋಡ್ತಿದ್ದೀವಿ, ಬರುತ್ತೆ ಅಂತ ಹೇಳ್ತಿದ್ದಾರೆ, ನೋಡ್ತಾ ಇದೀವಿ ಅಷ್ಟೇ ಸರ್.
ಹ್ಮ್ ಬರುತ್ತೆ ಅನ್ನೋ ಒಂದು ಗ್ಯಾರಂಟಿ.
ಗ್ಯಾರಂಟಿಲಿ ಇದೀವಿ ಅಷ್ಟೇ ಸರ್.
ಏನಂತೀರಿ ಸರ್ಕಾರಕ್ಕೆ, ಏನಂತೀರಿ? ಮೊದಲು ಬಾರಿ ಭರವಸೆ ಕೊಟ್ಟಿದ್ರು ದುಡ್ಡು ಬರುತ್ತೆ ಅಂತ ಹೇಳಿ, ಈಗ ದಿಢೀರ್ ಅಂತ ನಿಂತು ಹೋಗ್ಬಿಡ್ತು.
ಅದೇ ಭರವಸೆ ಕೊಟ್ಟಿದ್ರು ಸರ್, ಬರುತ್ತೆ ಅಂತ ಹೇಳಿದ್ರು, ನಾವು ಹಾಕಿದ್ವಿ ಓಟೆಲ್ಲ, ಬರುತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಸಡನ್ ಅಂತ 2 ತಿಂಗಳಿಂದ ಬರ್ತಾ ಇಲ್ಲ.
ಹ್ಮ್ ಓಕೆ ಅಮ್ಮ, ಏನಂತೀರಿ, ನಿಮಗ್ ಬರ್ತಿದ್ಯಾ ದುಡ್ಡು?
ಅಷ್ಟೇ ಸರ್. ನಮಗೂ ಬರ್ತೀವಿ, ಬರ್ತೀವಿ.
ಬರ್ತಿದ್ಯಾ?
2 ತಿಂಗಳಿಂದ ಬರ್ತಿಲ್ಲ, ಬರ್ತಿಲ್ಲ.
ಈ ಕರೆಕ್ಟ್? ಓ, ಬರ್ತಿಲ್ವಾ 2 ತಿಂಗಳಿಂದ? ಏನಂತೀರಿ ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ?
ಏನಂತ ಬರೋದು ನಮಗೆ ಉಪಯೋಗ ಇತ್ತು, ನಮ್ಮ ಓದಕ್ಕೆ ಎಲ್ಲ ಉಪಯೋಗ ಆಗೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಣಿ.
ಒಂದು ವೇಳೆ ಬರೀ gruhalakshmi yojane ಮಾತ್ರ ಅಲ್ಲ, ಅನ್ನಭಾಗ್ಯದ ದುಡ್ಡು ಕೂಡ ಬರ್ತಾ ಇಲ್ಲ. ಹೀಗಾಗಿ ಕೇವಲ ಮಹಿಳೆಯರನ್ನ ಮಾತ್ರ ಅಲ್ಲ, ಪುರುಷರನ್ನು ಕೂಡ ಮಾತಾಡಿಸ್ಬೇಕಾಗತ್ತೆ. ಅದೇ ನೊಣವಿನ ಕೆರೆಯಲ್ಲಿ ನಾನಿದ್ದೇನೆ ಸರ್. ಈಗ ಒಂದ್ ಕಡೆಯಿಂದ gruhalakshmi yojane ದುಡ್ಡು ಬರ್ತಾ ಇಲ್ಲ, ನಿಮ್ಮ ಮನೆಯವ್ರಿಗೂ ಬರ್ತಿಲ್ಲ ಅನ್ಸತ್ತೆ.
ಇಲ್ಲ, ಬರ್ತಾ
ಜೊತೆಗೆ ಅನ್ನಭಾಗ್ಯ ಯೋಜನೆ ದುಡ್ಡು 2 ತಿಂಗಳಿಂದ ಬರ್ತಿಲ್ಲ ಅಂತ ಒಂದಷ್ಟು ಜನರ ಕಂಪ್ಲೇಂಟ್ಸ್. ಈಗ ಬರ್ತಿಲ್ಲ ಅನ್ನೋದು ಹೇಳಿದ್ರಿ. ನನ್ನ ಮುಂದಿನ ಪ್ರಶ್ನೆ ಅಂದ್ರೆ ಏನ್ ಹೇಳ್ತೀರಿ? ಎಲೆಕ್ಷನ್ ಟೈಮಿಗೆ ಭಾರಿ ಭರವಸೆ ಕೊಟ್ಟಿದ್ರು, ಎಲ್ರಿಗೂ ದುಡ್ಡು ಬರುತ್ತೆ ಅಂತ.
ಎಲೆಕ್ಷನ್ ಟೈಮಲ್ಲಿ ಭರವಸೆ ಕೊಟ್ಟಂಗೆ ನಡೀತಾ ಇಲ್ಲ ಸರ್ಕಾರ. ಇವತ್ತು gruhalakshmi yojane ದುಡ್ಡು ಸುಮಾರು ಜನ ಬಡವ್ರಿಗೆ ಯಾರಿಗೂ ಬರ್ತಾ ಇಲ್ಲ. ಆಶ್ವಾಸನೆ ಕೊಟ್ಟು ಓಟ್ ಹಾಕ್ಸ್ಕೊಂಡವ್ರ ಹೊರತು ಇದುವರೆಗೂ ಬರಲಿಲ್ಲ. ಏನೋ ಒಂದ್ 2-3 ತಿಂಗಳು ಎಷ್ಟೋ ಬಂತು ಅನ್ಸುತ್ತೆ, ಎಷ್ಟೋ ಬಂತು, ಇವಾಗ ಬರ್ತಾ ಇಲ್ಲ. ಎಲ್ಲ ಓಟ್ ಹಾಕಿದ್ಕೆ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಯಾಕಾದ್ರೂ ಓಟ್ ಹಾಕಿದ್ವಿ ನಾವು, ನಮ್ಮನ್ನ ಆಸೆ ತೋರಿಸಿ ಆಮಿಷ ತೋರಿಸಿ ಓಟ್ ಹಾಕ್ಸ್ಕೊಂಡ್ರು ಅಂತ. ಈಗ ಈ MP election ಅಲ್ಲಿ ಯಾವಾಗ ಅವ್ರಿಗೆ ಸೀಟ್ಗಳು ಕಮ್ಮಿ ಬಂತು ಅವಾಗಿಂದ gruhalakshmi ಯೋಜನೆನ ನಿಲ್ಸಿದ್ದಾರೆ, ಯಾವುದೇ ಇದಿಲ್ಲ. ದಯವಿಟ್ಟು ಮಾಡ್ಬೇಕಾದ್ರೆ ಸರ್ಕಾರ ಇನ್ನೊಂದು gruhalakshmi yojane ಇನ್ನೂ ಒಂದ್ ತಿಂಗಳು ಬಿಟ್ಟು ಲೇಟಾಗಿ ಕೊಡ್ತಾರೋ ಬಿಡ್ತಾರೋ, ಫಸ್ಟ್ ಬಸ್ಸಿನ ಫ್ರೀ ನಿಲ್ಸ್ಬಿಟ್ರೆ ಓಡಾಡಕ್ಕೆ ಬಸ್ಸಲ್ಲಿ ಜನಗಳು ಸಾಯ್ತಾ ಇದಾರೆ. ಇವತ್ತು ಕಾಲು ಕೈ ಮುರ್ಕೊಂತ ಇದಾರೆ, ಗಂಡದಿರ್ಗೆ ಊಟ ಇಲ್ಲ ಸರಿಗೆ, ಅವ್ರಿಗೆ ಊಟ ತಿಂಡಿ ಕೊಡ್ತಾ ಇಲ್ಲ, ಎಲ್ಲ ದೇವಸ್ಥಾನ ಅಲ್ಲಿ ಇಲ್ಲಿ ಸುತ್ತಾ ಇದ್ದಾರೆ. ಫಸ್ಟ್ ಬಸ್ ಫ್ರೀ ನಿಲ್ಸ್ಬಿಡ್ಲಿ, ಗೃಹಲಕ್ಷ್ಮಿ ಹಾಕ್ಲಿ, ಇನ್ನೂ ಒಂದ್ ತಿಂಗಳು ಲೇಟಾಗಿ ಹಾಕ್ಲಿ, ಫಸ್ಟ್ ಬಸ್ ಫ್ರೀ ನಿಲ್ಸ್ಬಿಡ್ಲಿ, ಸರ್ಕಾರ ಉಳ್ಕೊಳ್ಳುತ್ತೆ ಅವಾಗ. ಇದು ಆಮಿಷ ಕೊಟ್ಟು ಇದನ್ ಮಾಡಿ ಓಟ್ ಹಾಕ್ಸ್ಕೊಂಡ್ರೆ ಹೊರತು ಯಾವುದೇ ಕಾರಣಕ್ಕೂ ಸರ್ಕಾರದಿಂದ 1 ರೂಪಾಯಿ ಉಪಯೋಗ ಆಗ್ತಾ ಇಲ್ಲ ಯಾರಿಗೂ. ಅದ್ರ ಬದಲು
ಏನಂತೀರಿ ಸಿದ್ದರಾಮಯ್ಯ, DK Shivakumar ಅವರು? ಯಾಕಂದ್ರೆ ಎಲ್ಲ ವೇದಿಕೆಯಲ್ಲೂ ಭಾರಿ ದೊಡ್ಡ ಭರವಸೆಯನ್ನ ಕೊಟ್ಟಂತವ್ರು ಅವರಿಬ್ರು, ಒಬ್ರು ಮುಖ್ಯಮಂತ್ರಿಗಳು, ಒಬ್ರು ಇನ್ನೊಬ್ರು ಉಪಮುಖ್ಯಮಂತ್ರಿಗಳು. ಏನ್ ಹೇಳ್ತೀರಾ ಅವರಿಗೆ?
CM ಮತ್ತು DCM ಭರವಸೆ ಕೊಟ್ಟರು ಅಷ್ಟು ಬಿಟ್ರೆ ಯಾವ್ದನ್ನು ಇದ್ ಮಾಡ್ತಾ ಇಲ್ಲ. ಅವ್ರದ್ದು ಬರೀ ಹಗರಣಗಳು. ಅಲ್ಲಿ ಪೊಲೀಸ್ ಆಫೀಸರು ಮೊನ್ನೆ ಒಬ್ರು ಸತ್ರು, ನಿನ್ನೆ ಒಬ್ರು ತಿಮ್ಮೇಗೌಡರು ಅಂತ ಒಬ್ರು ಸತ್ರು, ಪಾಪ ದಲಿತ ಪೊಲೀಸ್ ಆಫೀಸರ್ ನಮ್ಮ SC ST ವಿಭಾಗದವ್ರು ಅವ್ರು ಸತ್ರು, ಪರಶುರಾಮ್ ಅವ್ರು ಸತ್ರು.
ಪರಶುರಾಮ್.
ಈ ಕೆಟ್ಟ ಸರ್ಕಾರದಲ್ಲಿ ಕಮಿಷನ್ ಆಸೆಗಳು, ಲಂಚಾವತಾರ ಜಾಸ್ತಿ ಆಗಿದೆ. ಅದಕ್ಕೋಸ್ಕರ ಬಡ PSI ಇಬ್ರು ಸತ್ತೋದ್ರು. ತಿಮ್ಮೇಗೌಡರು ಏನಕ್ಕೆ ಸತ್ರು ಅಂತ ಅದಿನ್ನೂ ತನಿಖೆ ನಡೆಸ್ತಾ ಇದ್ದಾರೆ. ಬರೀ ಇವರು ಹಗರಣಗಳು, ಮೂಡ ಹಗರಣಗಳು, ಆಮೇಲೆ ವಾಲ್ಮೀಕಿ ಹಗರಣ, ದಲಿತರ ದುಡ್ಡನ್ನ 187 ಕೋಟಿ ದುಡ್ಡನ್ನ ತಿಂದು ತೆಗೆದ್ರು. ದಲಿತರು ಓದ್ ಬದುಕ್ಬೇಕಾ? ಅವ್ರು ಗಂಗಾ ಕಲ್ಯಾಣ ಯೋಜನೆ ದುಡ್ಡು, ಬಡವ್ರ ಮಕ್ಳು ಓದ್ಬೇಕಾಯ್ತು ದುಡ್ಡು, ಅದನ್ನೆಲ್ಲ ದುಡ್ಡು ತಿಂದು ತೆಗೆದ್ರು. ಅದ್ರ ಬಗ್ಗೆ ಯಾರು ಚಕಾರ ಎತ್ತಲ್ಲ. ಯಾರನ್ನೊಬ್ಬ ಅಮಾಯಕರನ್ನ ಅರೆಸ್ಟ್ ಮಾಡೋದು, ಇದ್ ಮಾಡೋದು, ನಾಗೇಂದ್ರನ ಇದ್ ಮಾಡೋದು ಬಿಟ್ರೆ ಅದ್ರ ಬಗ್ಗೆ ಏನಂತ ತನಿಖೆ ಮಾಡಿಸ್ತಾ ಇಲ್ಲ. CBI ಬರ್ಬೇಕು ಅಂತಾರೆ, CBIನೂ ಬಂದಿಲ್ಲ. ED ಬಂದ್ರೆ ED ಬಗ್ಗೆ ಕೆಟ್ಟದಾಗ ಮಾತಾಡ್ತಾ ಇದಾರೆ. ಎಲ್ಲ ಅವ್ರವ್ರು ಅನುಕೂಲ ತಕ್ಕನ ಮಾಡ್ತಾರೆ, ಬಡವ್ರಿಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ.
ಓಕೆ, ನಿಮ್ಮ ಹೆಸರು ಸರ್?
ನಂದೀಶ್ ಅಂತ, ನೊಣವಿನಕೆರೆ.
ಓಕೆ, ಹಾ ಹೇಳಿ ಸರ್.
ಈ ರಾಜ್ಯದಲ್ಲಿ ನಾವು ನಮ್ಮ ತಂದೆ ಕಾಂಗ್ರೆಸ್ಸು, ನಮ್ಮ ದೊಡ್ಡಪ್ಪ ಕಾಂಗ್ರೆಸ್ಸು, ನಮ್ಮ ಅಣ್ಣ ಕಾಂಗ್ರೆಸ್ ಬಾವುಟನ ಹಿಡ್ಕೊಂಡ್ರು, ನಾವು ಕಾಂಗ್ರೆಸ್ಸೇ. ಮೂಲತಃ ಕಾಂಗ್ರೆಸ್ನವ್ರಿಗೆ ಯಾವುದೇ ಥರದ ಅನುಕೂಲ ಆಗಿಲ್ಲ.
ಅಮ್ಮ, ಗೃಹಲಕ್ಷ್ಮಿ ದುಡ್ಡು ಬರ್ತಿದ್ಯಾ 2000?
ಇಲ್ಲ ಇಲ್ಲ, ಬಂದಿಲ್ಲ.
ಎಷ್ಟು ದಿನದಿಂದ ಬರ್ತಿಲ್ಲ?
3 ತಿಂಗಳಿಂದ ಬಂದಿಲ್ಲ.
ಹೌದಾ? ಕೇಳಿದ್ರೆ ಯಾರನ್ನಾದ್ರು?
ಅಲ್ಲಿ ದುಡ್ಡು ಕಡೆ ತಕ ಕೇಳ್ದು ಬ್ಯಾಂಕ್ನಾಗ ಬಂದಿಲ್ಲ, ನಾವು ಕೊಡ್ಲಿಲ್ಲ ಅಂದ್ರು.
ಓಕೆ, ಸಿದ್ದರಾಮಯ್ಯ ಹಾಕಿಲ್ಲ ಅಂದ್ರ?
ಹಾಕಿಲ್ಲ ಅಂದ್ರು.
ಈಗ ಏನಂತೀರಿ ಸರ್ಕಾರಕ್ಕೆ? ಏನಂತೀರಿ? ದುಡ್ಡು ಹಾಕ್ತೀನಿ ಅಂತ ಹೇಳಿ ಈಗ ಎಲ್ಲ ಕೈ ಕೊಟ್ರಲ್ಲ?
ಕೊಟ್ರಲ್ಲ, ಕೈ ಬಂದಾಗೆಲ್ಲ ಬೈತೀವಿ ನಾವು. ಉಣ್ಣಕ್ಕಿ ತಟ್ಟೆ ಕಿತ್ಕೊಂಡ್ರಲ್ಲ.
ಮೋಸ ಮಾಡ್ಬಿಟ್ರು.
ಮೋಸ, ಮಹಾ ಮೋಸ.
ಮಹಾ ಮೋಸ. ಎಲೆಕ್ಷನ್ ಟೈಮಲ್ಲಿ ಬಾರಿ ಜೋರಾಗಿ ಭಾಷಣ ಮಾಡಿದ್ರು, ಮಹಿಳೆಯರಿಗೆ 2000 ಹಾಕ್ತಿವಿ, ನಿಮ್ಗೆ ಉಚಿತವಾಗಿ ಅಕ್ಕಿ ಕೊಡ್ತೀವಿ, ಬಸ್ ಕೊಡ್ತೀವಿ ಅಂತ ಹೇಳಿ. ಈಗ ಬಸ್ ಏನೋ ಒಂದಿದೆ, ಒಂದ್ ಕಡೆ ಅನ್ನಭಾಗ್ಯ ದುಡ್ಡು ಬರ್ತಿಲ್ಲ, ಒಂದ್ ಕಡೆ ಗೃಹಲಕ್ಷ್ಮಿ ದುಡ್ಡು ಬರ್ತಿಲ್ಲ. ಸರ್ಕಾರ ಬಂದ್ ಬರೀ ಒಂದೇ ವರ್ಷಕ್ಕೆ ನಿಲ್ಸ್ಬಿಟ್ರು.
ಯಾಕೆ?
ಅದೇ ಪ್ರಶ್ನೆ ಮಾಡಿ.
ಯಾಕೆ ಕೊಡ್ಲಿಲ್ಲ ಅಂತ ಈಗ ಹೇಳ್ತಾ ಇರೋರು ಯಾರಲ್ಲಿ?
ಸಿದ್ದರಾಮಯ್ಯ, DK Shivakumar ಅವರಿಗೆಲ್ಲ ಏನಂತೀರಿ?
ಯಾಕಪ್ಪ ನಮಗೆ ದುಡ್ಡು ಕೊಡ್ಲಿಲ್ಲ, ಅರ್ಧ ದಿನ ಆಸೆ ಮಾಡಿ ನಮಗೆ ಕೊಡ್ಲಿಲ್ಲ ಅಂತ ಕೇಳ್ತಾ ಇದ್ದೀವಿ. ಅದಕ್ಕೆ ಯಾಕೆ ಕೊಡ್ಲಿಲ್ಲ?
ಈಗ ಗೃಹಲಕ್ಷ್ಮಿ ದುಡ್ಡು ನಿಮಗೆ ಯೂಸ್ ಆಗ್ತಿತ್ತ? ನಿಮಗೆ ಏನಕ್ಕೆ ಬಳಸ್ತಿದ್ರಿ?
ನಾವು ಹೊಟ್ಟೆ ಬಳಸೋಣ, ನಾವು ಒಟ್ಟಿಗೆ ಒಟ್ಟಿಗೆ. ಈಗ ಕೊಡ್ಲವಲ್ಲ, ಯಾಕೆ ಕೊಡ್ಲಿಲ್ಲ? ಇಸಿನ ತಕ ಇರ್ಲ್ವಲ್ಲ, ನಮ್ಗೆ ಯಾಕೆ ಕೊಡ್ಲಿಲ್ಲ ಅಂತ.
ಈಗ ಇದು ಏನ್ ಕೆಲಸ ಮಾಡ್ತಿರೋದು ಮನೇಲೆಲ್ಲ ಮಕ್ಳೆಲ್ಲ?
ಮಕ್ಳ ನಮ್ಮ ಮನೆ ಬೇಸಾಯ ಕೆಲಸ ಮಾಡ್ತಾರೆ ಅಷ್ಟೇ, ಇನ್ನೇನು ಇಲ್ಲ.
ದುಡ್ಡು ಬರ್ಬೇಕಿತ್ತು, ಬರ್ಲಿಲ್ಲ.
ಬರ್ಲಿಲ್ಲ. ಮೂರ್ ನಮ್ಮ ಮಗ.
ಇದು ಮೇಡಮ್, ನಿಮ್ಗೆ ಬರ್ತಿಲ್ವಾ? ಎಷ್ಟು ಟೈಮಿಂದ ಬರ್ತಿಲ್ಲ?
3 ತಿಂಗಳಿಂದ ಬರ್ತಿಲ್ಲ ನಮ್ಗೆ.
ಓಕೆ, ನೀವೇನೋ ಕೇಳಿದ್ರಾ ಯಾಕೆ ಬರ್ತಿಲ್ಲ?
ಸರ್, ಯಾರನ್ನೂ ಕೇಳಿಲ್ಲ. ಬ್ಯಾಂಕಲ್ಲಿ ಕೇಳಿದ್ಕೆ ಬಂದಿಲ್ಲ ಅಂದ್ರು, ಬಂದಿಲ್ಲ ಅಂದ್ರು. ನಾವು ಅಷ್ಟಕ್ಕೆ ಸುಮ್ಮನೆ.
ಇದು ಯೂಸ್ ಆಗ್ತಿತ್ತಾ ನಿಮ್ಗೆ ಗೃಹಲಕ್ಷ್ಮಿ ದುಡ್ಡು?
ಸರ್, ಸ್ವಲ್ಪ ಸಂಸಾರಕ್ಕೆ ಯೂಸ್ ಆಗೋದು. ಈಗ ಹೇಳದ್ಮೇಲೆ ಕೊಡ್ಬೇಕು, ಇಲ್ಲ ಕೊಡ್ಲೇ ಹೇಳೋದೇ ಬೇಡ. ಆಶ್ವಾಸನೆ ಕೊಟ್ಮೇಲೆ ಕೊಡ್ಲೇಬೇಕಲ್ವಾ? ಕೊಡ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಭರವಸೆ ಕೊಟ್ಟು ಕೈ ಕೊಟ್ಟಂಗ ನಿಮ್ಮ ಹೆಸರು ಮೇಡಮ್?
ಕೈ ಕೊಟ್ಟಂಗೆ ಆಯ್ತು ಅಷ್ಟೇ. ರೇಣುಕಾ.
ಇನ್ನೊಂದಷ್ಟು ಜನ ಇದ್ದಾರೆ. ಅಮ್ಮ ಮಾತಾಡ್ತೀರಾ? ನಿಮಗೆ ಬರ್ತಿದ್ಯಾ ದುಡ್ಡು?
ನಾವು ಮಾಡ್ಸೇ ಇಲ್ಲ ಕಣಪ್ಪ, ನಮಗೆ ಬರಲ್ಲ. ನಮ್ಮ ಮಕ್ಳು ಕೆಲಸ ಆಗಿದ್ದಾರೆ, ನಮಗೆ ಬರಲ್ಲ.
ಓಕೆ, ನಿಮಗೆ ಅಮ್ಮ?
ಬರ್ತಾ ಇಲ್ಲ ಕಣಪ್ಪ.
ನೀವು ಮಾಡ್ಸಿದ್ರಾ?
ಮಾಡ್ಸಿದ್ವಿ, 3 ತಿಂಗಳಿಂದ ಬಂದಿಲ್ಲ.
ಓಕೆ, ಏನಾದ್ರು ಹೆಲ್ಪ್ ಆಗ್ತಿತ್ತಾ ದುಡ್ಡಿಂದ?
ಹ್ಞೂ, ಮನೆಗೆ ಸಂಸಾರಕ್ಕೆ ಬೇಕೇ ಬೇಕಲ್ಲ, ರೇಷನ್ ತರಕ್ಕೆ, ಉಣ್ಣಕ್ಕೆ ಎಲ್ಲ.
ಈಗ ಏನಂತೀರಿ ಸಿಎಂಗೆ?
ಏನ್ ಮಂದನ ಅವ್ರು ಬೈಯಕ್ಕಾಯ್ತು, ಅವ್ರನ್ನ ಕೊಡ್ಲಿಲ್ಲ, ನಾವು ಇಸ್ಕೊಳ್ಳಿಲ್ಲ. ಅವ್ರು ಕೊಟ್ರೆ ಇಸ್ಕೊಳ್ಳೋದು, ಕೊಡ್ದವ್ರು ಸುಮ್ಮನೆ ಆಗೋದು. ಇನ್ನೇನ್ ಮಾಡಕ್ಕಾಗತ್ತೆ? ಬೈದ್ರು ಇದನ್ನ ಬರ್ತಾ ಬರ್ತಾ ಕೊಟ್ರೆ ಅವ್ರ ಅಕೌಂಟ್ಗೆ ಬಿದ್ದರೆ ನಾವು ಆ ಕಡೆ ತಗೋದು, ಇಲ್ಲ ಹಿಂಗ್ ಮಾಡಿದ್ರಲ್ಲ ಅಂತ ಸುಮ್ಮನೆ ಆಗೋದು ಅಷ್ಟೇ.